ಸ್ಪಂದನ ಟಿವಿ ತೂಪಿನಂಚಿನ ಮಾತಾ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ತುಳುವಪ್ಪೆನ ಸಿರಿಮಟ್ಟೆಲ್ಡು ಅವಿಯತೋ ಲೇಸ್ ಅಟ್ಟಣೆಳು ಅಂಕ ಆಯನ ಕೋಲ ತಂಬಿಲ ಒಂದು ಮಾತಾ ಪಿರಾಕದ ಕಟ್ಟು ಕಟ್ಟಲೆ ನಮ್ಮ ತೆರೆಯಂದಿನ ನಮ್ಮ ತಿರುಡಾಯನಂಚಿನ ವಿಷಯದ ಬಗ್ಗೆ ವಿಶೇಷ ಕಾರ್ಯಕ್ರಮ ಸಿರಿತುಪ್ಪೆ. ಇನಿ ನಮ್ಮ ದೀಪಾವಳಿ ಪರ್ಬದ ಬಗ್ಗೆ ಪಾತ್ರೆ ಕತೆ ಮಲ್ಪೊಂದುಲ್ಲ. ನಮ್ಮೊಟ್ಟು ಉಲ್ಲೇರಿನಿ ಅಪ್ಪು ಜತನ್ ಪಕ್ಕಿಬೆಟ್ಟು ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾಯಿನಂಚಿನ ಸ್ವಾಗತ ಸರ್. ಇನ್ನು ನಮ್ಮ ದೀಪಾವಳಿ ಪರ್ಬದ ಬಗ್ಗೆ ಪಾತ್ರೆ ಕತೆ. ಇನ್ನು ನಮ್ಮ ಈ ದೀಪಾವಳಿ ಪರ್ಬ ಪಂಡ ದಾದೆ ಸರ್?
ದೀಪಾವಳಿ ಪರ್ಬ ಪಂಡ ಒಂಜಿ ವಿಜಯೋತ್ಸವ ಪಣ್ಣಾಗ ಒಂಜಿ ಗಮ್ಮತ್ತ ಪರ್ಬ.
ಹ್ಞೂ ಗಮ್ಮತ್
ಎಂಚಿನಕ್ಕೆ ಪಣ್ಣಾಗ ದೀಪಾವಳಿ ಪರ್ಬ ಕಾರಣ ಪಣ್ಣಾಗ ಒಂಜಿ ರಾಮದೇವರು ರಾವಣನ ಕೆರ್ದು ಅಯೋಧ್ಯೆಗೆ ಪೋಯಿನಂಚಿನ ಪೊಲ್ತುಡು ಆಣಿ ಪೋಯಿನಾರು ಅರೆ ಪಟ್ಟಾಭಿಷೇಕ ಆಪುಂಡು.
ಹ್ಞೂ
ಅಲ್ಲಿ ಏಳು ದಿನದ ಕಾರ್ಯಕ್ರಮ ಮಲ್ಪೇರು ಒಂಜಿ ರಾಮ.
ಹಾಂ
ಆ ಪ್ರಕಾರ ಅಲ್ಲಿ ವಿಜಯೋತ್ಸವ ಅಂತದ್ದು ಮಲ್ದು ಪಟಾಕಿ ಅವು ಒಂದು ಮಲ್ತು ಬಾರಿ ಗಮ್ಜಾಲು ತೋರಣ ಮಲ್ತೊಂದು ಬಲ್ಪು ಬರ್ತದೆ ಪುನಃ ಗಮ್ಜಾಲು ಅವು ಅಲ್ತ ಉತ್ತರ ಭಾರತದಲ್ಲಿ. ಅವೇ ಪ್ರಕಾರ ಶ್ರೀಕೃಷ್ಣ ದೇವರು ನರಕಾಸುರನ್ ಕೆರಿಯರು ಕಿರಣಂಚಿನ ಪೊಲ್ತುಡು ಆರು ಒಂಜಿ ಮೀಪುರು ಎಣ್ಣೆ ಪಾಡ್ದು ಮೀಪುರು ಆನಿ ಚತುರ್ದಶಿ ಆದಪ್ಪು ಅವು ಆಯ್ಕೆ ಸದ್ದು ಅವು ಕೆಲವು ಅವುಗಳ ಆವಿನ ಆಚರಣೆ ಮಲ್ಪೇರು.
ಅಲ್ತದ ಓಕೆ. ಹ್ಞೂ ಹ್ಞೂ ಹಾಂ
ಆಂಡ ನಮ್ಮ ತುಳುನಾಡಿಗೆ ಬಂದಾಗ ನಂಗೆ ತುಳುನಾಡ ಪರ್ಬಣ್ಣ ಬಲಿಯಂದ್ರಿ ನಮ್ಮ ರೈತಾಪಿ ಜನ ಮೂಲ ಬೆನ್ನಿಯ ನಂಗೆ ಪಪ್ಪ ಒಂದು ಪೂರಗಲ್ಲೇ ಬೆನ್ನಿಯ ಪ್ರಧಾನವಾದಿತ್ತು.
ಹ್ಞೂ ಬಲಿಯಂದ್ರೆ ಹ್ಞೂ
ಅಂಚಾದ ಪೇರು ನಮ್ಮ ರೈತಾಪಿ ಜನ ಆಗಲ ಒಂದು ಆ ಬಲ್ತರು ಪೂರ ಕೈ ಬಾರ್ ಪೂರ ಅದು ಪೂರ ಅದು ಇಲ್ಲಡ ಫಲಿತಾಲ ರಾಶಿ ಪುಂಡು ಆ ಪೊಲ್ತುರು ಅಗಲು ಗಮ್ಮತ್ತು ರೂಪೇರು ಅಂಚ ಬಲಿ ಬರ್ಪಿನ ಜನ ಪೊಲ್ತರು. ಆ ಬಲಿ ಬಲಿಯೇಂದ್ರ ದೇವರನ್ನು ತುಳುನಾಡ ಬಲಿಯೇಂದ್ರ ಪಂಡದು ಅರೇನು ಸ್ವಾಗತ ಮಲ್ತದ್ದು ನಮ್ಮ ಆ ಪೊಲ್ತು ಮಲ್ತದ್ದು ಬೊಕ್ಕ ಸೈತಿನಲ್ಲಿ ವಿಶೇಷವಾದ ಸೈತಿನ ಗಲಿಗೆ ಎಂಕಲೈಟ್ ಬಂದಾಗ ಎಂಕಲೈಟ್ ಪಿತೃಪಕ್ಷಜ್ಜಿ ನಮ್ಮ ಅಗಲಿಗೆ ಹೋಗುಲ ಪಿಂಡ ಗಿಂಡ ಪ್ರಧಾನ ಮಲ್ಪೂಜೆ ನಮ್ಮಲ್ಲಿ ಮಲ್ಪುನ ನನ್ನ ಅಗಲೇನು ವರ್ಷಗೊರ ಲೆಪ್ಪು ವರ್ಷ ಲೆಪ್ಪುನೆ ಪಂಡ ಅಗಲಿಗೆ ನಮ್ಮ ಪಲ್ಪುನ ದೀಪಾವಳಿ ಒಂದು ದೀಪಾವಳಿ ಬರ್ಬೋದು ಸುರುತ ಸೈತಿನಗಲದ ಪರ್ಬನ್ನು ಮಲ್ಪುಂಡು.
ಮಲ್ಪೂಜೆ ಲೆಪ್ಪು
ಆ ಸೈತಿನಗಲ ಪರ್ಬನ್ನ ಎಂಕಲ ಮಾತ್ರ ಚತುರ್ದಶಿ ಆದಪ್ಪುಂಡು ಎಂಕಲನ್ನು ಸೈ ಸೈತಿನಗಲ ಪರ್ಬನ್ನು ಮಲ್ಪುವ.
ಹಾಂ
ಐತ ಮರುದಿನ ಎಂಕಲೆ ಮರುದಿನ ಒಂದು ತುಳಸಿ ಪೂಜೆ ಒಂದು ಫಸ್ಟಿಗೆ ಎಂಕಲ ಅವೇ ಬಲಿ ಲೆಪ್ಪುವ ಕಂಡ ಒಂದು ಪೊಲಿ ಒಂದು ಗಂಡ ಬಲಿ ಲೆಪ್ಪುವ ಆಯ್ತಾ.
ತುಳಸಿ ಪೂಜೆ ಬಲಿ ಲೆಪ್ಪು
ಅವಡ ಬೊಕ್ಕ ಬಯ್ಯ ತುಳಸಿ ಪೂಜೆ ತುಳಸಿ ಎಂಕಲೆ ತುಳಸಿ ಪೂಜೆ ಅತ್ತು ಎಂಕಲಿಗೆ ಬೃಂದಾವನ ಕಟ್ಟಲಿಕ್ಕೆ ತಿರುಪತಿ ತಿಮ್ಮಪ್ಪ ಪೂಜೆ ಮಲ್ಪುಂಡು.
ಪೂಜೆ ಮಲ್ಪು ಓಕೆ.
ಪೂಜೆ ಮಲ್ಪುಂಡು ಅಂದಾಗ ಎಂಕಲ ಆಯ್ತು ಆ ಆ ಥರ ಪೂಜೆ ಮಲ್ಪುಂಡು.
ಅಂಚ ಅದು ನಮ್ಮ ದೀಪ ಪೊತ್ತವನಿಗೆ ದೀಪಾವಳಿ ಬಂದಾತೆ.
ದೀಪಾವಳಿ ದೀಪ ವಿಜಯೋತ್ಸವ ದೀಪ ಮಾತ್ರ ದೀಪವನ ಸಡಗರ ಐಕ್ ಸಡಗರ ಗಮ್ ಸಂಭ್ರಮ ಅವುದಲ ಇಂಚಿನ ಮಲ್ಪೊಡು ಹಿಂದೆ ಪರ್ಬ ಅವೇ ಒಂದು ಐಕ್ ಬೇತೆ ಬೇತೆ ಕಾರಣ ಉಂಟು.
ಓಕೆ. ವಿಜಯೋತ್ಸವ ದೀಪ ಮಾತ್ರ ಸಡಗರ ಸಂಭ್ರಮ ಸಂಭ್ರಮ
ಈಗ ಜೈನ ನೈಟ್ ಒಂದು ಇದೆ ಉಂಟು, ಅಗಲ ವಿಜಯೋತ್ಸವ ಉಂಟು, ಬೌದ್ಧ ನೈಟ್ಲು ಉಂಟು.
ಖಂಡಿತ ಖಂಡಿತ ಆಕಲೆ ಒಂದು. ಓಕೆ. ನಮ್ಮ ಸಿ ತುಳುನಾಡದ ಬಗ್ಗೆ ಪಾತೇರ್ನಾಗ ನಮ್ಮತ್ತೆ ತುಳುನಾಡದ ದೀಪಾವಳಿ ನಮ್ಮತ್ತೆ ಐತ ಕ್ರಮ ಬಂದು ಇಪ್ಪುಂಡು ದೀಪಾವಳಿ ಇಂಚೆನೆ ಆ ಒಂದು ಇಪ್ಪುಂಡು ಬಂದು ಅವತ್ತಿಗೆ ಇಂಚೆ ಮಲ್ತೊಂದುಲ್ಲ ನಮ್ಮತ್ತೆ
ದೀಪಾವಳಿ ಬಂದಾಗ ಸರ ಸುರು ಸೈತ ಮೂರು ದಿನದ ಪರ್ಬ ಸುರುಟು ನಮ್ಮ ದಿನ ನಮ್ಮ ಸೈತನಗಲ ಪರ್ಬ ಅಂದ್ ಮಲ್ಪ ಸೈತನಗಲ ಪರ್ಬ ಬಣ್ಣ ನಂಗೆ ಐಕ್ ಒಂದು ರಾ ಅಗಲಿನ ರಾತ್ರಿ ಮಿಸೆಲ್ ಲೆಪ್ಪುನುಂಡು ಮಿಸೆಲ್ ಇಂಚ ಲೆಪ್ಪುನು ಬಣ್ಣಗ ಐಕ್ ಬಾಳೆ ಬಂಗ್ ಬಾಳೆ ಬಕ್ಕ ಬೊಂಬೆ ಅವಡು ಬ ಬೊಂಬೆ ಅಜ್ಜಿ ಬಾಳೆ ಬಕ್ಕ ಕುಂಬಳ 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 ಮಲ್ತದ ಮೀನು ಕೈಪು ಮಲ್ತದ ಮಂಜೋಲ್ ತೆತ್ತ ಗಟ್ಟಿ ಮಂಜೋಲ್ ತೆತ್ತ ಗಟ್ಟಿ ಮಲ್ತದ್ದು ಬಕ್ಕ ಆಗಲಿ ನಮ್ಮ ಉಲೆ ಲೆಪ್ಪುನುಂಡು ದೇಗನ್ನ ಒಂಜಿ ಪುಸ ಕುಂಟು ಬಂತದ್ದು ಒಂಜಿ ಐಕ್ ಉಲೆ ನೇಲೆ ಮಲ್ಪ ತಿಲ್ತು ಮಣೆ ದೀಪ ಐಕ್ ಬಲ್ಚನೆ ಬಲ್ಚನೆ ದೀಪ ಸೂ ಸೂಡಿ ದೀಪ ಕುಂಟು ಪುಸ ಕುಂಟು ದೀಪ ಉದ್ರಿ ಉದ್ರಿ ಬರೋ ದೀಪ ಕುಂಟು ದೀಪ ದೀಪ ಅಡಕ ನೇಲೆ ಕಟ್ಟಿದ್ರೆ ಪುಸ ಕುಂಟು ಬರೋ ದೀಪ ಅಲ್ಲ ದೀದಾಯ ಬಕ್ಕ ನಮ್ಮ ಅಗಲೇನು ಉಲೆ ಪಿದಾಡೊಂಜಿ ಬೆಚ್ಚ ನೀರು ದಿವಿರಂಡು ಸಾಬೂನು ಎಣ್ಣೆ ದಿವಿರಂಡು ಅಗಲಿನ ಬಕ್ಕ ಅಲ್ಲಿ ದೀದು ಅಗಲ್ ಉಲೆ ಪೆರಂಡು ಉಲೆ ಎತ್ತದು ನಮ್ಮ ಮೂಲ ಮನೆ ದೀದು ಅಗಲಿಗೆ ಮಿಸೆಲ್ ಬಳಸುವ ಮಿಸೆಲ್ ಬಳಸ ಮಂಜಲ್ ತೆತ್ತ ಗಟ್ಟಿ ಬಲ್ತದೆ ಮೀನ್ದ ಕೈಪು ಬಲ್ತದೆ ದುಂಬುದಾಗಲು ಕೊರದ ಕಟ್ಟ ಬಡ ಕೂರ್ಲೆ ಕೊಡತು ಮಲ್ಪರ್ತಾರೆ ನಾವು ಆತೇರೆ ಮಲ್ಪಿರ ಬುಜಿ ಐಕೆ ಸರದ್ದು ಮೀನು ಮೀನು ಕಡ್ಡಾಯ ಮೀನು ಕಡ್ಡಾಯ ಮಲ್ಪಿರ್ತದೆ ಮಲ್ತದ್ದು ಎಂಕಲಗಲೆ ಮೀನು ಮಲ್ತದ್ದು ಸೈತನಾಗಲ ಬರ್ಪಣ ಆಗಲೆ ಏನತ್ರ ಆನಿ ಅವೇ ಪುರಗಲೆ ಸಣ್ಣುಂಟು ಬಕ್ಕ ಆಗಲೇ ವಿಶೇಷವಾದ ಅವು ಮಲ್ಪಡು ಮಲ್ಪ ದುಂಬುತ್ತು ಕ್ರಮ ಇಸೆ ಬೋದನ್ ಕ್ರಮ ಕಾಲದ ಕಾಲದ ಪರಿಣಾಮ ನೋಡ್ಬೋದು ಐಕೆಲ್ಲ ಅಂಚೆ ಮಲ್ತೊಂದು ಪೋಲೆ ಮಲ್ತ ಅಗಲ ಖುಷಿ ಮಲ್ತೊಂದು ಪೋಲೆ ಮಲ್ಪಡ ಅವು ದಾಲಜ್ಜಿ ಏರಗಲು
ಇದು ಮೂಜಿ ದಿನ ಬರ್ಪುಂಡು ದೀಪಾವಳಿ. ಹ್ಞೂ ಹಾಂ ಸುರುತ ಹ್ಞೂ ಹ್ಞೂ ಕುಂಬುಡ ಹ್ಞೂ ಹ್ಞೂ ಬಲ್ತೇನೆ. ಹಾಂ ಉದುರಿ ಉದುರಿ ಅನ್ನ. ಹಾಂ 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 ಮಾ ಬಲಸು ಕೋರ್ಲ ಬಾಡೊಂದಿಪ್ಪೇರು ಆ ಬುಯ್ಸ್ ಅಂದಪ್ಪ. ಮೀನು ಕಡ್ಡಾಯ ಮೀನು ಒಂಜಿ ಮಲ್ಪುವೇರೆ. ಹ್ಞೂ ಹಾಂ ಸಣ್ಣ ದುಂಬತ್ತು ಇಸು ಬೈದನು ಕಾಲ ನಮ್ಮ ಎಂಚ ಪೋವೊಂದುಂಡು ಅಂಚೆ ಮಲ್ತೊಂದಲ್ಲ. ಓಕೆ ಅಂಚ ಸುರುತ ದಿನ ತಾನೇ ಪೂರಕಲ್ಲ ಪೂರ ಬಲಸಿ ಪೇರು ಪೂರ ಆಪುಣಕಲೆ ಬೋಡಾನೆ ಮಲ್ಪ ಪೂರಕಲ್ಲ ಕೈ ಮುಗಿದು ಬೊಕ ಒಂಜಿ ಪೂರಕಲ್ಲ ಒಂಜಿ ಹಿರಿಯರು ಇಲ್ಲದತೆ ಒಂಜಿ ಅಲ್ಲ ಹಾಂ ಪೊಂಜುವೆ ಅವಡತೆ
ಅಂದ್ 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 ಕೈ ಮಗ ಅಂದ್ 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 ಹಿರಿಯ ಹಿರಿಯದ ಪಂಜು ಪನ್ನಗ ಇದು ಎಂಕಲೈಟ್ ಪನ್ನಗ ಅಂದು ಎಂಕಲೈಟ್ ಪನ್ನಗ ಅಳಿಸಂತನ ಕಟ್ಟಡು ಮರ್ಮ ಒಂದು ಒಂದು ಮಗಳಿಗೆ ಆಪುಜಿ ಅಪ್ಪೆಗೆ ಮಗಲು ತಮ್ಮಲಿಗೆ ಮರ್ಮಲ ಅದೇ ಪಾಡೋಡು ಮಿಸೆಲ್ ಪಾಡೋನಾಗ
ಒಂಜಿ ವೇಳೆ ಅಕಲ್ ಇಜ್ಜೆ ಎರಡ ಏರ್ಲ ಪಿನಿ ಅಂಚೆ ಏರ್ಲ ಏರ್ಲ
ಏರ್ಲ ಇಜ್ಜ ಏರಂಡು ಇಲ್ಲ ಕುಟುಂಬ ಏರಂಡು ಉಪ್ಪೇರು ಇಲ್ಲದಾಗಲು ಮರ್ಮ ಏರಂಡು ಉಪ್ಪೇರು ಕಿರೀಟ ಪನ್ನಗ ಬಾ ನಮ್ಮ ಇಟ್ಟು ಬಾಲ್ಯಗೆ ಅಧಿಕಾರ ಹೆಚ್ಚು ಬೇರೆ ಪೊಣ್ಣುಗೊಂಡು ಆನಗ ಅಧಿಕಾರ ಹೆಚ್ಚು ಆನ ಆನ ಮಿಸೆಲ್ ಪಣ್ಣ ಅಧಿಕಾರ ಹೆಚ್ಚು ಅಮ್ಮೆರಿಗೆ ಅಮ್ಮೆರಿಗೆ ಸಹ ಅರ್ನ ಅರವತ್ತಡ್ಲೇ ಪಾಡು ಅರ್ ಅರ್ನ ಮರ್ಮಲೇ ಪಾಡೋಡು ಉದಾಹರಣೆ ಎನ್ನ ಅಮ್ಮೆರೆ ಬಣ್ಣ ಅರ್ನ ಮರ್ಮಲಡ್ಲೇ ಪಾಡೋಡು ನಾ ಎಂಕಲೆ ಎಂಕಲೆಲ್ಲ ಭಕ್ತಿರಲ್ಲಿ ಪ್ರೀತಿ ಪಾಡುವ ಆಂಡಾಗಲೇ ಸಂದೋಡು ಆಂಡ ಆ ಅಂದು ಅವು ಎಂಕಲ್ ಅಲಿಸಂತರ ಕಟ್ಟಡ ಮರ್ಮಳೆಗೆ ಅಧಿಕಾರ ಅರವತ್ತಿಗೆ ಅಧಿಕಾರ ಮುಂದೆಟು ಅಂದ್ ಆ ಥರ ಮಲ್ಪುನು ಅಂದ್ ಅಂದ್
ಇಪ್ಪೇರು ಇಪ್ಪೇರು ಏರಾಂಗ್ಲ. ಹಾಂ ಅದಕ್ಕೆ ಖಂಡಿತ ಖಂಡಿತ. ಅಣ್ಣ ಮರ್ಮ ಹಾಂ ಅಂಚೆ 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 ಓ ಅಂಚೆ ಆ ರೀತಿ ಖಂಡಿತ ಅದೇ ಆತ. ಓಕೆ ಆ ಪಂಡ ಆಂದ ದಿನಂತ ಒಂಜಿ ಆಪುಂಡು ಬೊಕ ನೆಕ್ಸ್ಟ್ ಡೇ
ಆಂಡ ಆಪುಡು ಆಣಿ ಬೊಕ್ಕ ಆಣಿ ಬಣ್ಣ ನಮಕ ನಮ್ಮ ಏನಲ್ಪ ಬಣ್ಣಗ ಈ ಮೊಗುಲು ಏನಲ್ಪ ಬೆತ್ತ ಮತ್ತೆ ಚಂದ್ರಮಣ ಸೌರಮಂಡಲ ಕೆಲವು ಮತ್ತೆ ಆ ಥರ ಆಚರಿಸನಾಗಲು ಮತ್ತೆ ದುಮ್ನಣ್ಣೆ ಆಗಲಿ ಮೀಪೇರು ಎಂಕಲೆಗೆ ಅಂಚದ ಸೈತನ ಪರ್ಬ ನಮ್ಮ ಆಣಿ ಬೈಯಾಗ ಎಂಕಲು ಒಂಜಿ ಗುಲ್ಕೆ ದೀದು ಐಕ್ ಶೇಡಿ ಪೂಜಿದು ಐಕ್ ಪೂ ಕಟ್ಟುದು ಐಕ್ ನೀರು ಜಿಂಜವ
ಅನ್ನನ್ ಮೀಪೇರು. ಹ್ಞೂ ಹ್ಞೂ ಹಾಂ ನೀರು ತುಂಬಿಸುವುದು ನೀರು ಜಿಂಜವನ ದಿನ.
ನೀರು ತುಂಬಿಸು ಮಲ್ಪ ಆ ನೀರು ಜಿಂಜನ ಕಾರ್ಯಕ್ರಮ ಅವು ಅಂದು ಮರುದಿನ ಕಾಂಡ ಬೇಗ ಲಕ್ಕುವೇರು ಬೇಗ ಬೇಗ ಲಕ್ ಬೇಗ ಲಕ್ಕುವೇರು ಬೇಗ ಐದು ಗಂಟೆ ಹಿಡಿದು ಲಕ್ಕುವೇರು ಆಗಲ್ಲ ಬೇಗ ಬಾರ್ದು ಒಂದು ಮಲ್ತು ಬೆಚ್ಚ ಅಲ್ಪೇರು ಅವಡಕ ನಮ್ಮ ಜೋಕುಲು ಇಂಜ ಮಲ್ಲಗಲ್ ಪೂರ ಎಣ್ಣೆ ಪೂಜುವ ಇಡೀ ಮೇಕೆ ಇಡೀ ಮೇಕಲ್ ಎಣ್ಣೆ ಪೂಜುವ.
ಹಾಂ ಹಾಂ ಆನೆ ಮರುದಿನ ಕಾಂಡ ಬೇಗ ಲಕ್ಕೊಡ ಐಕದಲ್ಲ. ಹಾಂ ಎಣ್ಣೆ ಪೂರ ಇಡೀ ಮೇಕ್ ಎಣ್ಣೆ ಪೂಜೆ ಅದೇ.
ಹಾಂ ಎಣ್ಣೆ ಪೂಜಿದು ಆಗಲಿ ಬಕ್ಕ ಫಸ್ಟ್ ಹೆರಿಯ ಮೀಪೇರು ಹೆರಿಯ ಹೆರಿಯ ತಿನ್ನ ಅಂಜು ಹೆರಿ ಮೀಪೇರು ಮೀದ ಕೊಂಚ ದೊಡ್ಡ ಪಾಟೆ ಉಂಟು ಗೊರ್ಕೆ ಕೊಂಚ ದೊಡ್ಡ ಪಾಟೆ ಇರುವೆ ಅವು ಪಂಡ ಒಂಜಿ ಕ್ರಮ ಸಂಪ್ರದಾಯ ಪಂಡ ಪಾಡಿ ಕುಡ್ಲ ಅವು ಬೊಕ್ಕೆ ಏರು ಮಲ್ಪೆರೆ ಬೊಕ್ಕದಾಗಲಿ ಕಲಿಪೇರು ಏರ್ಲ ಒಂಜಿ ಹೆರಿಯ ಇಲ್ಲ ಅವು ಎಲ್ಲ ಕಿರಿಯರು ಎಲ್ಲ ಅವು ಪಂಡ ఒక ಅತಿ ಎಲ್ಲ ಅಂತ ಪನ್ನಾಗ ಅವು ಕಲಿಪೇರಾಗಲ್ಲ ಅಂದ್ ಅತ್ತತ್ತು ಅವು ಬೊಕ್ಕ ಮೀದಾಯ ಬೊಕ್ಕ ಆ ಮೀದು ಪಾಡ್ದು ಬರ್ಪೇರು ಅವಳಕ್ಕ ಪೂರಾಗಲ್ಲ ಮೀಪೇರು ಮೀತು ಪುಸಗುಂಟು ಪೂರ ಪಾಡುವೆರು ಕೆಳಗಲು ದುಂಬುದಗಾಲಡ ಪುಸಗುಂಟು ಬೇತಿ ಪನ್ನ ಪಾಡುವೆರು ಎಂಚ ಮನ್ನ ವರ್ಷ ದುಂಬುದಗಾಲಡ ವರ್ಷ ಗೊಂಜಿ ಗುಂಟು ಒಂಜಿ ದೀಪಾವಳಿಗೆ ದೀಪಾವಳಿ ಪಣಪಿನ ಆತು ಬಲ್ಲ ದೊಡ್ಡದಾಗಲಾಡಲ್ಲ ಕೊಣಪಿನ ಪಿನಂಡ ಬಾತೇನ ವರ್ಷ ಗೊಂಜಿ ಗುಂಟು ಅವೇ ಸಂಭ್ರಮ ಎಂಗಲ ಒಂಜಿ ವರ್ಷ ಕೊಟ್ಟುಂಡು ಸೆಕೆಂಡ್ ಆತ ಉಂಟು ಅಂಚ ಅಂದ್ ಅಂದ್ ಆ ಕಾಂಡೆ ಆಪುಂಡು ಆಯ್ ಬಕ್ಕ ಬಕ್ಕ ಆಯ್ತು ತೇರು ಸೇತ ನಮ್ಮ ಕಾಣಿಕೆ ತರ್ಪೇರು ಕಾಣಿಕೆ ತರ್ಪು ಹಿರಿಯರು ಏರುಲ್ಲೇರು ಒಂಜಿ ಸಲ ನಮ್ಮ ಉದಾಹರಣೆಗೆ ಅಪ್ಪೆ ಅಮ್ಮ ಹತ್ರ ಅಪ್ಪೆ ಮೇಲೆ ಕಾಣಿಕೆ ತರ್ಪೇರು ಉದಾಹರಣೆಗೆ ಬಕ್ಕ ಆಗಲ ಕ ಒಂದು ಮಗೆ ಹತ್ರ ಪೂಜೆ ಮಲ್ಪುನೆ ಆಯೊಂಜಿ ಕಾಣಿಕೆ ತರ್ಪೇರು ಆಯನ ಬುಡಿತ ಅಗಲ ಕಾಣಿಕೆ ತರ್ಪೇರು ಅಂಚ ಏತ್ರ ಎರಡು ಜನ ಪೇರು ಮೂರು ಜನ ನಾಲ್ಕು ಜನ ಪೇರು ಐಕರ ನಾಲ್ಕು ತಾರೆ ಬೊಕ್ಕ ಉಂದಕ್ಕೆ ದೀಪ ಒಂಜಿ ತಾರೆ ಕಲಸೋ ದೀಪ ಒಂಜಿ ತಾರೆ ಅವಡೊಕ್ಕ ಒಂಜಿ ತಲಕಾಣಿಕೆ ಒಂದೊಂಜಿ ಉಂಡು ಅವು ದರ್ಪಣ ಒಂಜಿ ಕ್ರಮ ಉಂಡು ಅವು ಆತ ತಾರೆ ನಮ್ಮ ನೀರು ಬಾಡ್ದು ದೀಪ ಪುಲ್ಲರೆ ಏನಾಲ್ ಬೇರೆ ಬಣ್ಣ ಮಗಳು ಮಲ್ಪನ ಅಂಚನೆ ಅವರಿಗೆ ನಮ್ಮ ಪೋದು ಏರು ಪೂಜೆ ಮಲ್ಪ ಪುಲ್ಲೆ ಪುಲ್ಲೆರ ಕಡೆ ಮೀದ ಮೀನ ಮೀನಾಗ ನಮ್ಮ ತುಳಸಿ ಕಟ್ಟೆ ಇರ್ಬೋದು ಒಂದೊಂದು ತುಲೆ ಸಂಪ್ರದಾಯ ಅವು ದುಂಬು ಇತ್ತು ಎಂಕಲ ಹಿರಿಯರ್ನಗಲ್ ಪರ ಪಣ್ಣ ಎಂಕಲ್ ಪುರ ಮಲ್ತ ಪೂಜೆವು ಈ ಸಲ ಅವು ನಡ ಪೂಜೆವು ಎಂಚ ಬಣ್ಣಾಗ ಬೃಂದಾವನ ಕಟ್ಟೆ ಪೋದು
ಹ್ಞೂ ರೈಟ್. ಹಾಂ ಪೋಯ್ ಗುರ್ಕೆಗೆ ಹೌದಾ ಈಗ ಏರ್ ಕಲೆ ಪೇರು ಏ ನಗೇರ್ಲ ಆ ಜೋಕುಲ್ ಮೆಲ್ಲ ಪೋಯಿನಕುಲು ಪೀನೆ ಪೊರ್ಲ ಬೆಚ್ಚ ಎತ್ತನ ಕೈ ಪಾಡೇರು. ಆ ಮೀದಾಯ್ ಬಕ್ಕ ಹಾಂ ಹಾಂ ಏಜ್ ವರ್ಷ ದೀಪಾವಳಿಗೆ ದೀಪಾವಳಿಗೆ ಉಂಟು ವರ್ಷ. ಖಂಡಿತ ಖಂಡಿತ ಖಂಡಿತ. ಹಾಂ, ಆನ ದೀಪಾವಳಿದ ಆಚರಣೆ ಆಪು ನಮ್ಮ ಏನ ಆನೆ ಆಪುಂಡು ಬೈ ಕಾಂಡೆ ಆಪುಂಡು. ಹ್ಞೂ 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 ಪೂಜೆ ಮಲ್ಪ. ಹ್ಞೂ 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 ವಾ ಸರಿ. ಹಾಂ ಹಾಂ
ಕೈ ಮುಗಿದು ಸು ನಂಗೇನ ಅಪ್ಪೆ ಭೂಮಿ ಅಪ್ ಸೂರ್ಯನಾರಾಯಣ ನಂಗೆ ತುಳುನಾಡು ಸೂರ್ಯನಾರಾಯಣ ದೇವ್ರೆ ನಂಗೆ ಬರಮ ನಮ್ಮ ಕೈ ಮುಗಿದ್ರೆ ಸೂರ್ಯನಾರಾಯಣ ದೇವ್ರೆ
ಸೂರ್ಯ ಇತ್ತೆಲ್ದು ದುಂಬುದಕಲ್ ಪೂರ ಎಂಚ ತುಳಸಿ ಕಟ್ಟೆ ಬತ್ತದ ಸುರು ಸೂರ್ಯನ್ ತೂಪಿನ್ ಅತೆ
ಸೂರ್ಯನಾರಾಯಣ ದೇವರು ಅಂದ ಅತಲೆ ಇರು ತುಲೆ ಪ್ರಕೃತಿ ತುಲೆ ಅಪ್ಪೆ ಪ್ರಕೃತಿ ಅಮ್ಮೆ ಸೂರ್ಯ ಅಗಲ ರಡ್ಡು ಜನ ಒಂದೇಟು ಅಗ ಅತ್ತ ಹತ್ತು ಅಗಲ ರಡ್ಡು ಒಂದೇಟು ನಮ್ಮ ಸೃಷ್ಟಿ ಆಯ್ತು ಅಗಲ ನಮ್ಮ ಅಜ್ಜಿ ಅದೇ ಅಂಚದ ಪೇರುವುದು ಅಲ್ಲಿ ಕೈ ಮುಗಿದು ಈ ಶೇಡಿ ನಂಗೆ ಶೇಡಿ ಮಹತ್ವ ತುಳುಗು ಶೇಡಿ ಮಣ್ಣು ಮಣ್ಣು ನಮ್ಮ ನಮ್ಮ ಮುಗ್ಗಲ್ ತೊಗೊಂಡ ಶೇಡಿ ಮೈಟ್ ಕಲೆಪ ಶೇಡಿ ಮಣ್ಣು ಅವೇ ನಿಂಚು ಮಾಡ್ತದೆ ದೇವರಿಗೆ ಮೂಜಿ ನಾಮ ಪಾಡುವ ಮೂಜಿ ನಾಮ ಪಾಡ್ದು ದೇವರಿಗೆ ಹಾಂ ತುಳಸಿ ಕಟ್ಟೆ ಮೂಜಿ ಮೂಜಿ ಸುತ್ತು ಬರೋಡು ಮೂಜಿ ಸುತ್ತು ಬಲ್ತೆ ಅಂಕ ಕಾಣಿಕೆ ದರ್ಪಣಗಲ್ ಪಂಡದು ಒಂಜಿ ಸಂಗ್ ಮಲ್ ಮಣತದ ಮಲ್ತಂದು ನಮ್ಮ ನಾಮ ಪಂಡ ದುಂಬುದಗಲ ಪಾಡಿ ಅಡ್ಡ ಇಲ್ಲ ಅಡಿಯಲ್ಲ ಪೆತ್ತೆರ ಏನ ಮಲ್ತೇರ ಅಗಲಿಗೆ ಆಣಿದ ದಿನೊಟು ತಿಮ್ಮಪ್ಪನ ದಯಟು ಆಮೆ ಇಂದೊಜ್ಜಿ ಆಗ ಫಲ್ ಮಲ್ಪ ಇಶಾ ಪೂಜೆ ಇಸೇ ಗೊತ್ತಿಲ್ಲ ಇಸದ ಭಾವನೆ ತಪ್ಪು ಶೈತ ಮಲ್ತೇನು ಪೇರು ಆ ಕಾಲಡು ಅವು ನಡೆದನು ಅನ್ನ ಆ ಕಾಲದ ಕಟ್ಟಲೆ ಪ್ರಕಾರ
ತೂಪೇರೆ ತೂಪೇರೆ ಅತ್ತೆ ಸೂರ್ಯನ್ ತೂಪೇರೆ. ಖಂಡಿತ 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 ಖಂಡಿತ. ಓಕೆ. ಹಾಂ ಅಂಚ. ಹಾಂ ಹ್ಞೂ ಶೇಡಿ ಮಣ್ಣು ಅಂದು. ಹ್ಞೂ ಹೋಯ್ತು ತುಳಸಿ ಕಟ್ಟೆಗೆ. ಹಾಂ ತುಳಸಿ ಕಟ್ಟೆ. ಹಾಂ ಹಾಂ ಆಮೇಚ್ ಆತನ ಆತನ ಆತನ. ಓಕೆ. ಅವು ಇರುತ್ತೆ ನಮ್ಮ ಸುರುತದೆ ದೀಪಾವಳಿದ ಪರ್ಬದ ಕಾಂಡದ ಏರು ಆಚರಣೆ ಬಗ್ಗೆ ಮಲ್ತೊಂದುಲ್ಲ ಪೂರಕಲ್ ಮೀಯೇರು ಆಂಡ್ ನಮ್ಮ ಸುರೂಕು ನಮ್ಮ ತುಳಸಿ ಕಟ್ಟೆ ಪೂಜೆ ಆಪುಂಡ ಆತ ಇಲ್ಲದ ದೇವೇರೆ ಪೂಜೆ ಆಪುಂಡ
ಕಾಂಡದ ದಿನ ಕಾಂಡದ ಆಚರಣೆ ದಿನ ಅಂದ್ ಅಂದ್ ಆಣಿ ಬಣ್ಣಗೆ ಏನು ಗೊತ್ತುಂಡೆ ನಮ್ಮ ಸೇನ ಮಲ್ಪ ನಮ್ಮ ಮೂಲು ಸುದ್ದತೆ ಆಟನ ಗಿಡಪು ಹೋಯ್ತಾವು ತುಳಸಿ ಪೂಜೆ ಒಂದೇ ತಟ್ಟೆಪ್ಪ ಅಗಲಿಗೆ ಕೆಳಗಲಿ ಏನು ಗೊತ್ತೇ ತುಳಸಿ ಪೂಜೆ ಮಲ್ಪನಾಗಲ ಮಲ್ಪ ನೋಡು ಭೂತದ ಇಲ್ಲ ಕೆಳಗಲ್ ಕೆಳಗಲವು ಕೆಳಗಲಿ ಏನು ಮಲ್ಪ ಅಗಲಗಲ್ಲ ಮಲ್ಪಿರ ಅವು ಭೂತ ತುಳಸಿ ಒಂದು ಅಗಲ ಒಂಜಿ ದಿನ ದೀದಿ ಆಪಲ ಭೂತ ಆಪಣೇನ ಅವಳದು ಮಾಣಿ ಕಾಂಡೆ ಅಂಚೆ ಮತ್ತೆ ಮಲ್ಪೆ ಅಂಚಲ್ಲ ನಾವು ಅಗಲಗಲೆ ಸಂದಂ ಪೋಯಿನ
ತುಳಸಿ ಪೂಜೆ ವೃಂದಾವನ. ಹಾಂ ಹಾಂ ಆನೆ ಆನೆ ಇತ್ತೆ ಕೆಲವು ಎಂಚ ನಮ್ಮ ತುಳಸಿ ಏನ ಪೂಜೆದಾನಿ ಕಾಂಡೆ ಇದು ಪೂರಕಲ್ಲ ಬದ ತುಳಸಿ ಪೂಜೆನೆ ಮಲ್ಪುವೆರ್ ಕಾಂಡೆನೆ ಮಲ್ಪುವೆರ್.
ಅಂದ್ ಅಂದ್ ಅವು ಆಣಿ ಮಲ್ಪೆರ ಅಬ್ಜಿ ಕಾಂಡೆ ಆಣಿ ಕಾಂಡೆ ಮಲ್ಪೆರ ಅಬ್ಜಿ ತುಳಸಿ ತುಳಸಿ ಪೂಜೆ ಆಯ್ತು ನಮ್ಮ ನಮ್ಮ ತುಳಸಿ ಪೂಜೆ ಆಯ್ತು ನಮ್ಮ ತಿಮ್ಮಪ್ಪ ಒಂದು ಅಂದು ಪನ್ಪೆ ಅವು ಏನಪ್ಪ ನಮ್ಮ ಮಲ್ತತೆ ಅವಡಕ್ಕೆ ಏನಲ್ಪ ಆಗಲಿ ಏರ್ಲ ಒಂಜಿ ಕೆಲವು ಚಾ ಬರ್ಪೇರು ಒಂಜಿ ಚಾ ಎಂಚಿನ ಬರ್ಪೇರು ಆತಿ ಬಣ್ಣನ ಬರ್ಪೇರು ಇಲ್ಲಾಡು ಕುಲ್ವೇರು ಬೊಕ್ಕ ಆಗಲು ಒಂದೇ ತಯಾರು ಮಲ್ಪೇರು ನಂಗೆ ಬೈಯಾಗ ಬಲಿ ಒಂದು ಪೂರ ನೆಕ್ ಪೂಜೆ ತುಳಸಿ ಪೂಜೆ ಅವಡು ಬಲೇಂದ್ರಾಗ ಪೂರ ಅವಡತೆ ಅದಕ್ಕೆ ಬಲೇಂದ್ರಾಗ ನಮ್ಮ ಒಂದು ಚೋಪಳ ಹೂವು ಅವಡು ಮತ್ತಿ ಹೂವು ಅವಡು ಮತ್ತಿ ಹೂವನ್ನ ಆ ಪೊಲ್ತುರು ಆಪಿರಬೇಕು ಆ ಪೊಲ್ತುರು ಆಪಿರಬೇಕು ಬೊಕ್ಕ ನಮ್ಮ ಗುಮ್ಮೆದ ಪಲ್ದಂದು ಬರ್ಪು ಇದ್ಮಲ್ಲ ನಮ್ಮ ಒಂಥರ ತೌಡು ತೌಡು ಬಣ್ಣ ಹೊಡ್ಕೊಂಡು ಐತ ಹೂ ಅವಡಕ್ಕ ಬಚ್ಚಿರೆ
ಹಾಂ ಹಾಂ ಪಣವ ಕಟ್ಟ ದೀಪಿನ. ಹ್ಞೂ ಹ್ಞೂ ಅನ್ನ ಹ್ಞೂ ಹ್ಞೂ
ಬಜ್ಜೆ ಪೂಲು ಅವಡಕ್ಕ ತಾರಾಯದ ಪೂಲು ಬಜ್ಜಿಲು ಮುಂದಿನ ಪೂರ ಎಂಕಲ್ ಮರ ಒಟ್ಟು ಮಲ್ಪ ಒಟ್ಟು ಮಲ್ತದ್ದು ಅವೇನು ಒಟ್ಟು ಮಲ್ತ್ಕೊಂಡ ದೀಪ ಅವಡಕ್ಕ ನಿಜವಾದ ಬಣ್ಣಗ ನಮ್ಮ ದುಮ್ಮದ ಒಂಜಿ ನಿಯಮಡು ಮಧ್ಯಾಹ್ನ ಒಂಜಿ ಫಲಾರ ಒಂದುಂಡು.
ಹ್ಮ್ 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 ಹ್ಮ್
ಅವು ವೆಂಕಟರಮಣ ದೇವರನ ಪುದರಡು ಆ ಫಲಾರ ಆವಡಿ ಮಧ್ಯಾಹ್ನ ಕೆಲವು ಒಂಜಿ ಗಂಟೆ ಪರ್ದು ಉಪವಾಸಗುಲ್ ಅವು ಆನಿ ಬಲ್ತಾರ್ತಾರೆ ಬಲ್ತಾ ಉಣ ಸಾವಡಿ ಮಧ್ಯಾಹ್ನ ಅಂದ ಪರ್ಬದಾನಿ ಅಂದು ಉಣಸ್ ಮಲ್ಪಡೆವು.
ಆವಡಿ ಉಪವಾಸಗಳು ನಗುಲುಪ್ಪು ಮಧ್ಯಾಹ್ನ ಆನಿ ದೀಪಾವಳಿ ಪರ್ಬದಾನಿ. ಹ್ಮ್ ಹ್ಮ್
ದಯಕ್ಕೆ ನಾವು ಒಂಜಿ ಪ್ರಸಾದ ನಮ್ಮ ಸತ್ಯನಾರಾಯಣ ದೇವರ ಪ್ರಸಾದ ಅಂಚಿನ ಆ ಪ್ರಸಾದ ಆ ಪ್ರಸಾದ ಒಂಜಿ ಮಹತ್ವ ಉಂಡೆ ಅಂದ ಇಸದಾಗಲೇ ಏನು ಮಲ್ಪ ಏತ್ ಮಲ್ಪರೆ ಗೊತ್ತು ಜ ಗೊತ್ತುಂಡು ಗೊತ್ತಿಜ್ಜಿ ಅಂದ ಮಧ್ಯ ಕಾಂಡೆ ಪೂಜಾ ಪೂಜೆ ಕಾಂಡೆ ಖಾಲಿ ಕೈ ಮುಗಿದ್ ನಮ್ಮ ದೇವರು ನೀರು ಪಾಡ್ ಮಾತ್ರ ನೀರು ಪಾಡೋದು ತುಳಸಿಗೆ ನೀರು ಪಾಡ್ದು ಮಾಡುವತ್ತೆ ಪುಲ್ಲೆರ ಗಂಟೆ ಆಣಿ ಮಲ್ಪೆರೆ ಗಿಜ್ಜಿ
ಮಹತ್ವ ಉಂಟು ಖಂಡಿತ. ಅಂದ್ ಸರಿ ಇತ್ತೆ ನಮ್ಮ ಕಾಂಡೆತ್ತೆ ಪೂಜೆ ಆಪುಂಡು ಮಧ್ಯಾಹ್ನ ಇತ್ತೆ ಅತ್ತು ಕೆಲವರು ಪೂಜೆ ಮಲ್ಪು ಇರತ್ತೆ ದೀಪಾವಳಿ ದಾನಿ.
ಆಣಿ ಕಾಡೆ ಮಲ್ಪೆರೆ ಗಿಜ್ಜಿ ಎಂಚ ಮಲ್ಪುಂಡು ಬನ್ನಿ ಬಲಿ ತುಲೆ ಆಣಿ ಬಯ್ಯಾಗ ಮಲ್ಪೆರಿ ನಮ್ಮ ವೆಂಕಟರಮಣ ಸ್ವಾಮಿ ಮಲ್ಪುಂಡು. ಅವು ಪಣ್ಣಾಗ ಪೂಜೆ ಬಣ್ಣ ಏನು ಗೊತ್ತನೆ ನಂಗೆ ಏರ್ಲ ಅವು ರಾಶಿ ಪೂಜೆ ಪೂಜೆ ರಾಶಿಗೆ ಬಲಿ ಬಣ್ಣ ಅಂತಾರೆ ಎಂಚಲ ಪೂಜೆ ಮಲ್ತ ವಿಧಿ ವಿಧಾನ ಎಲ್ಲ ಅಲ್ಲಿಜ್ಜಿ ಈರ್ ಮಲ್ತಿನೇ ಪೂಜೆ ಅವು ಯಾಪ ಗೊತ್ತನೆ ಆಣಿ ಮಲ್ಪೊಡಿ.
ಹಾಂ ಹಾಂ ಓಕೆ
ಅವ್ರ ಪಕ್ಕ ದೀಪಾವಳಿ ಒಂದು ತಿಂಗಳು ಕಾರ್ತಿಕ ಮಾಸ ಒಂದು ತಿಂಗಳು ದೀಪಾವಳಿ ನಮ್ಮ ದೀಪಾವಳಿ ತಿಂಗಳು ವ್ಯಾಪಾರ ಒಂದಿನ ಒಂದು ದಿನ ಮಲ್ಪೊಲಿ ಆಣಿ ಮಲ್ಪುಣ ಅವಳಕ್ಕೆ ನಮ್ಮ ಏನು ಮಲ್ಪಣ್ಣ ಬೈಯಾಗ ಬೈಯಾಗ ನಮ್ಮ ಬಲಿಯಂದ್ರ ಒಂದು ಮಲ್ಪ ಕಂಡೊಬ್ಬರ ಬೊಲ್ಪು ದಿವಡ್ ನಾವು ಅವು ಕೆಳಗಲಿ ಏನಾಲ್ತಾರೆ ರಾಮಸ್ಯ ರಾತ್ರಿ ಅಂಕಲೆ ಬೋರ್ಡು ಬಂದದ್ದು ನಿಜದ ಅವತ್ತು ಸೂರ್ಯೋದಯ ಏನಾಗ ಐನ್ಗಲ್ಗೆತ್ತು ಆಣಿ ಅಮಾಸೆ ಆಣಿ ಪುಣ್ಯಮ ಆಣಿ ಸಂಕ್ರ ಆಣಿ ಸಂಕ್ರಾಂತಿ ಲೆಕ್ಕ ಲೆಕ್ಕ ಗೊತ್ತಾಂದಿರಿ.
ಹಾಂ ಒಂದಿನ ಹ್ಞೂ
ಅಂಚೆ ಅವನ್ ಮಲ್ತ ದುಂಬುದಾಗ ದುಂಬುದಾಗಲಿ ಬೆನ್ನಿದಾಗಲಿ ಬೆನ್ನಿದಾಗಲಿ ರಜೆ ಅಪ್ಪ ಐತರ ದಿಸಲಕ ಸರ್ಕಾರ ಗೊತ್ತ ಐತರ ರಜೆ ಆಯ್ತು ಬೆನ್ನಿದಾಗಲಿ ಮೂಜಿ ರಜೆ ಅಮಾಸೆ ಪುಣ್ಯಮೆ ಸಂಕ್ರಾಂತಿ ಅವು ದುಂಬುರಂಚಿ ವಾದ ಆತನಿಗೆ ಐತೊಂಜಿ ಪಣ್ಣ ಮಧ್ಯ ಎಂಚ ವಾದ ಬರ್ತನ ಬಣ್ಣಾಗ ಎರಡು ದಿನ ಅಮಾಸೆ ಬರ್ಪುಂಡು ಎರಡು ದಿನ ಪುಣ್ಯಮೆ ಬರ್ಪುಂಡು ನಮ್ಮ ಅಮಾಸೆ ಪುಣ್ಯ ಒಂದು ಮಲ್ಪುಡು ಎಂಚ ಒಂದು ಎಂಚ ಮಲ್ಪುಡು ಮಣ ಉಡುಪಿದ ಸಾಧಾರಣ ನಮ್ಮ ಈ ಏರಿಯಾದಾಗಲಿ ಮಾತ ಒಟ್ಟಾದು ಬ್ರಾಹ್ಮಣರೇ ಪುರ ಪೂರ ಒಟ್ಟಾದಿ ತುಳು ಜನಾಂಗನ ಬ್ರಾಹ್ಮಣರು ನಿಜ ಪ್ರಾಧಾನ್ಯತೆ ಆಗಲ್ಲ ನಮ್ಮ ಆಗಲೇ ನಮ್ಮ ಮಲ್ತೇರು ಬಣ್ಣಾಗ ಈ ಒಂದು ರಡ್ಡು ಬರ್ಪು ನಂಗೆ ಗೊಂದಲ ಆಪುಂಡು.
ಹ್ಞೂ ಮೂಜಿ ರಜೆ ಸಂಕ್ರಾಂತಿ ಮೂಜಿ ಹಾಂ ಹಾಂ ಹ್ಞೂ ಹ್ಞೂ ಏರ್ದಕಲ್
ನಮ್ಮ ಏನ ಮಲ್ಪಡ ಒಂದು ರೈತಾಪಿ ಗ್ರಾಮ ರೈತರನಾಗಲೇ ಮಲ್ಪಡ ಮೂಲ ಪ್ರಧಾನ ಪುದ್ದು ರೈತರೇ ಈ ರೈತರಿಗೆ ಅನುಕೂಲವಾದ ನಮ್ಮ ಮಲ್ತೋಪಿ ಒನ್ನ ರೈತರ ಮಲ್ತು ಆಗಲ ಕೃಷಿ ವೆಚ್ಚ ಪದ್ಧತಿ ಆ ಪದ್ಧತಿ ನಮ್ಮಲ್ಲಿ ಆಗಲ ಒಟ್ಟು ಬೋಡು ನಮ್ಮ ಆಗಲೇ ಒಂದು ನಮ್ಮ ಬೇತೆ ಮಲ್ಪೆರೆ ಆಪುಜಿ ಆಗಲೇ ನಮ್ಮ ಮಲ್ತೇರು ಬಣ್ಣ ಯಾಪ ತುಲೆ ಒಂಜಿ ಅಚ್ಪದಲ್ಗೆ ಸಂಕ್ರಾಂತಿ ಅಮಾವಾಸ್ಯೆ ಪುಣ್ಯಮೆ ದುಮ್ಮೆ ಐವತ್ತೆಂಟು ಕಲ್ಕೆಂಡು ಐವತ್ತಾಜು ಕಲ್ಕೆಂಡು ಮರುದಿನ ಮೂಜೆ ಕಲ್ಕೆ ನಾಲ್ಕು ಕಲ್ಕೆ ಐನೇ ಕಲ್ಕೆಂಡು ಇಸೇ ನಾಲ್ಕು ಬಣ್ಣ ಈತ್ ಕಲ್ಕೆ ಈತ್ ಕಲ್ಕೆ ಆರಂಭ ಅನ್ಪೇರು ಅದಗಂಚೆತ್ತು ರೈತ ಪುಲ್ಲೆಕ್ಕಿಲ್ಗೆ ಬೇಗ ಮೂಜಿ ಗಂಟೆ ಹಾಕಿದ್ದು ಆ ಎರುಕು ಒಂದು ಐತು ಅರ್ಕಂಜಿ ಪೂರ ಬೆಚ್ಚ ಮಲ್ತದ ಐಕೆ ಬೈ ಪಾಡ್ದು ಅವೇನು ಅವೇನು ಬಾಜಲ್ ಮತ್ತಿದ್ದು ಆ ಪುಲ್ಲೆಕ್ಕಿಲ್ ಕಂಡು ಜಪ್ಪಿ ಆ ಜಪ್ಪನಾಗ ದುಮಿಯಾನಿ ಅವು ಇಂದು ದುಮಿನಾನಿ ಏತೆ ಅಮಾಸೆ ಪಡು ಪುಣ್ಯ ಪಡು ಉಂಬೆ ಜಪ್ಪನಾಗ ಅಲ್ಲ ಅಮಾಸೆ ಪುಣ್ಯ ಪೂಜೆ ದುಮಿನಾನಿ ಪೊಟ್ಟ ಐವತ್ತೈದು ಗಲ್ಗೆನೆ ಅಮಾಸೆ ಪಡು ದುಮಿನಾನಿ ಇಂಬೆ ಕಂಡೋ ಜಪ್ಪನ ಪುಲ್ಲೆಕ್ಕಿಲಿಗೆ ಒಂಜಿ ಗಲ್ಗೆ ಇರುವತ್ನಾಲ್ಕು ನಿಮಿಷ ಒಂಜಿ ಐದು ಗಲ್ಗೆನ ಎರಡು ಗಂಟೆ ಅಂಡು ಸೂರ್ಯೋದಯ ಆಪಿನ ಆರು ಇಪ್ಪತ್ತು ಆರು ಹದ್ ಆ ಬಲ್ತು ಆರು ಇಪ್ಪತ್ತು ಆರು ಇಪ್ಪತ್ತೈದಿಗೆ ಆಪಿನ ಅದು ಎಂಟು ಇಪ್ಪತ್ತು ಮುಟ್ಟಲ್ಲಿ
ಗ್ರಾಮ ರೈತರ ಹ್ಞೂ ಹ್ಞೂ ಆ ಅಂಚ ಹಾಂ ಹಾಂ
ಬೊಕ್ಕ ಬರ್ಪಿ ನಂಗೆ ಸಂಕ್ರಾಂತಿ ಅಮಾಸೆ ಪುಣ್ಯಮೆ ಉಂಬೆ ಈ ರೈತ ಏನಲ್ಪ ಉಂಬೆ ತಪ್ಪಾಗ್ತದೆ ಶಬ್ದ ಅಂದು ಆಗಲೇ ಏನಲ್ಪ ರೈತರು ಏನಲ್ಪ ಬಂದಾಗ ನಮ್ಮ ನಾವೇರ್ ಜೀವನಾಗ ಅಮಾಸೆಜ್ಜಿ ಪುಣ್ಯಮೆಜ್ಜಿ ದಾಲಜ್ಜಿ ಓವಲಜ್ಜಿ ಸಂಕ್ರಾಂತಿ ಲಜ್ಜಿ ಆಣೆ ಆಗಲು ತಪ್ಪು ಅವು ಬತ್ತಿರ ಆಗಲೇ ಮೇಲೆ ಬರ್ಪುಂಡು ಐಕ್ ವ್ಯಾಲ್ಯೂ ಇಜ್ಜಿ I value ಇಜ್ಜಿ.
ಖಂಡಿತ ಬೊಕ್ಕ ಬರ್ಪಿನ ಅನ್ನ ಅನ್ನ ಸರಿ ಸರಿ. ಹಾಂ ಜಪ್ಪು ಹಾಂ ಅಂಚ ಐಕ್ ವ್ಯಾಲ್ಯೂ ಇಚ್ಚ correct ಕರೆಕ್ಟ್ ಕರೆಕ್ಟ್
ಮರುದಿನ ಸೂರ್ಯೋದಯವನಾಗ ಮುಗುಲ್ ಪುಲ್ಲೆಗಲ್ಲಿ ಮೂರು ಗಂಟೆ ಜೀವನ ನಾ ಒಂದುಂಡು ನಾವೇರು ಜೀವರ ಅಪ್ಪಜಿ ಎರಡು ಮಾಟೆ ಇಡ್ಬೇಕ ನಾವೇರು ಜೀವರ ಅಪ್ಪಡೆ ಆಣಿ ತಿಥಿ ಪ್ರಕಾರ ಸು ಆಣಿ ಅಮಾಸೆ ಪುಣ್ಯಮೆ ಸಂಕ್ರಾಂತಿ ಪಂಡದ ನಿಯಮ ಅಂಚ ಅವೇನ ಆಚರಣೆ ಮತ್ತೆ is ಅವು ಇದು ನಿಜವಾದ ಗಳಿಗೆ ಪೂರ ಏನು ಒಪ್ಪು ಅವು ಹತ್ತು ಪಂಡ್ ಪೂಜೆ ನಮ್ಮ ಪೂರ್ವಜರ ನಮ್ಮ ಪೂರ್ವಜರ ಪೂರ ತೂವೊಂದುತ್ತಿಜ ಆಂಡಲ್ಲ ಅವು ನಮ್ಮ ಪುಟ್ಟು ಸಾವು ಜಾತಕ ಮದಿಮೆ ಅವಕ್ಕೆ ನಡಪುಂಡು.
ನಿಯಮ ಕರೆಕ್ಟ್ ಕರೆಕ್ಟ್ ಅವಿನ ಆಚರಣೆ ಮಾಡ್ತೇನೆ. ಎಸ್ ಹ್ಞೂ ಆಂಡ ಇತ್ತೆ ತೂವೊಂದುಲ್ಲೇರ
ಇಶ ಇಶ ಒಡೆ ತೂವತ್ತೇರು ಬಣ್ಣಗ ಸರಿ ಏನೋ ಮಧ್ಯೆ ಬನ್ಪೆ ಮುಂದಿನ ಆಚರಣೆ ನಮ್ಮ ಪೇಜಾವರ ಸ್ವಾಮಿ ಎಲ್ಲ ಮಲ್ತಂದಿತ್ತಾರೆ ಇರೇ ಗೊತ್ತು ಆರು ರಡಡ್ ಒಂದು ಒಂದು ಮಲ್ದಿನೇನೆ ಉಪವಾಸ ಆರು ಒಂದೇನು ಪಣದುತ್ತೀರ ಆಂಡ ಇಸದಾಗಲಿ ಎಂಕುಲು ಒಂದೇ ಮಲ್ಲ ಏನು ಪೆರ್ತೆ ಆರು ಬಂಡೆ ರಾವಪ್ಪ ನಿಗಿಲ್ ಬಣ್ಣೆ ಸಮಾನ ಪಾಪ ಆರ್ನ ಹಿರಿ ಜೀವ ಆ ಪ್ರಾಯ ಎರಡು ದಿನ ಆರು ಉಪವಾಸ ಕೊಲ್ತೀನಿ ನೋಡಿ ಗೊತ್ತು ಪುಂದು.
ಹಾಂ ಅನ್ನ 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 ಉಪವಾಸ ಅನ್ನ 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 ಖಂಡಿತ ಖಂಡಿತ
ಹಾಂ ಒಂದು ಬೇಗ ಇಶಗಳು ಒಲ್ಲೊಲ್ಲು ಕಲ್ತ ಮತ್ತೆ ಇಷ್ಟ ದುಂಬದ ಕ್ರಮ ಗೊತ್ತುಜ್ಜಿ ಇಷ ಏನು ಗೊತ್ತು ಈತ ಕಲ್ಕಿದೆ ಜ್ಯೋತಿಷ್ಯ ಶಾಸ್ತ್ರ ನಮ್ಮನ್ನು ಜ್ಯೋತಿಷಾಸ್ತ್ರ ಬತ್ತು ಜ್ಯೋತಿಷಾಸ್ತ್ರ ಬೋರ್ಡ್ ಐತೆ ಒಂದು ವಿಭಾಗ ಉಂಟು ಈ ನಮ್ಮ ಆಚರಣೆ ಹೊತ್ತು ನೆಕ್ ಪೂರ ವಿಜಯೋತ್ಸವ ಉಂಟು ಈತಗಲ್ಗೆ ಈತಗಲ್ ಬಂದಜ್ಜಿ ಯಾನೊಂದಿನ ಒಂಜಿ ಇಂಚಿನ ಒಂಜಿ ಪದಿನೈದು ಪದಿನೈದು ಇರು ವರ್ಷ ದುವನಾಗ ಒಂಜಿ ಪದಿನೈದು ವರ್ಷ ದುಂಬು ಒಂಜಿ ಏರೋ ಒಂಜಿ ಜ್ಯೋತಿಷ್ಯರು ಪಂಡುಲ್ಲೇರು ಗೋಪೂಜೆ ಇಷ್ಟು ಕಾಲಿಗೆ ಎಲ್ಲ ಮಾಡಬೇಕು, ಇಲ್ಲಾಂದ್ರೆ ನರಕ ಮಹಾಬಲ ದೊಡ್ಡ ಪಾಪ ಆಗ್ತದೆ, ಭಾರಿ ಮಲ್ಲ ಪಾಪ ಅವನಿಗೆ ಸಾಧ್ಯ ಉಂಟೆ ಹಾಂ ಇರ್ ಬನ್ನಿ ಅವು ಆಗಲ್ಲ ಒಂಜಿ ಉಂದು ಅವು ತಪ್ಪಬ್ರೆ ಅವು ಗೊತ್ತಂಡೆ.
ಹಾಂ ಸಾಧ್ಯ ಉಂಟು ಖಂಡಿತ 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 ಅನ್ನ ಅನ್ನ ಓಕೆ ಸರ್, ಒಂಜಿ ನಮ್ಮ ಪಾತ್ರೆಗಳ ಒಂಜಿ ಎಲ್ಲಿಯ ವಿರಾಮಗೆ ತಂಗ ವೀಕ್ಷಕರೇ ತೂವೊಂದುಲ್ಲರು ಸಿರಿ ತುಪ್ಪೆ ಕಾರ್ಯಕ್ರಮಡು ದೀಪಾವಳಿ ಪರ್ಬದ ಆಚರಣೆದ ಕೆಲವು ವಿಷಯ ವಿಚಾರನು ಒಂಜಿ ಎಲ್ಲಿಯ ಬ್ರೇಕ್ ತಂದು ಇತ್ತೆ ಬರ್ಪ. ಕಾರ್ಯಕ್ರಮ ಕುಡರ ಆತ್ಮೀಯವಾಯಿನ ಸ್ವಾಗತ. ನಮ್ಮ ಮಸ್ತ್ ಪಾತಿರಂದುಲ್ಲ ಈ ದೀಪಾವಳಿ ಅಂಚ ಮಲ್ಪುಡು ಇಂಚ ಮಲ್ಪುಡು ಪಂದ್. ಓಕೆ ಸರ್, ಈರ್ ಇರ್ನ ಊರುಡು ಎಂಚ ಮಲ್ತೊಂದುಲ್ಲರ್ ಸರ್?
ಎಂಕಲ್ ಎಂಚ ಬಣ್ಣಗ ಆನಿ ದೀಪಾವಳಿ ದಾನಿ ಮಲ್ಪಡು ಬಣ್ಣ ಭಾರಿ ಸರಳವಾಯಿನ ಬಣ್ಣಗ ಐಕ್ ಇಂಚಿನೇ ಆವಡು ಬಹುಲ ದಾಲೊಂದು ನಿರ್ಬಂಧ ಅಜ್ಜಿ ಸುಲಭ ಮಲ್ಪಲ್ಲ.
ಹ್ಞೂ ಬೋರ್ಡ್ ಬಂದು
ಇಂಚ ಬಣ್ಣಗ ಎಂಕಲ್ ಪಂಚಕಜ್ಜಾಯ ಮಲ್ಪಡೊಂದಜ್ಜಿ ಪಾನಕ ಮಲ್ಪಡೊಂದಿಜ್ಜಿ ಅವನು ಮಲ್ಪ ಕಾಲೆ ಸಿಂದಟ್ಟು ಸಿಂಗರ ಪಾಲೆ ಇಡೀ ಬೋಡೊಂದಜ್ಜಿ ಮಲ್ಲಿಗೆ ಹೂ ಬೋಡು ಬೊಕ್ಕ ವಾ ಪೂಲ ಆಪುಡು ಒಂಜಿ ಇತ್ತಿನ ಮಲ್ಲಿಗೆ ಹೂ ಒಂಜಿ ಬೋಡಾಪುಂಡು.
ಹ್ಞೂ ಹ್ಞೂ
ಅವಳು ಆಣಿ ನಿಜವಾದ ಆಣಿಲ ಮಲ್ಲಿಗೆ ಪೂಜೆ ನಡಪುಂಡು ಬೇತಿ ದಿನ ಮಲ್ಲಿಗೆ ಪೂಲ ಬೋಡು ಎಂಚ ಮಲ್ಪ ಬಣ್ಣ ಎಂಕಲ ಅವೇ ಕಲಸ ಏರವ ಅವು ಮತ್ತೆ ಗೊತ್ತಿತ್ತನೆ ಅಂದು ಎಂಕಲಲ್ಲಿ ಏನು ಮಲ್ಪ ಒಂಜಿ ಸೈಡ್ ಒಂಜಿ ಬಜಿಲ್ ಪಾಡುವ ಮೂರು ಬಜಿಲ್ ಪಾಡ್ದ ಐಕ್ ಬೆಲ್ಲ ದೀಪ ಐಕ್ ಬ ದುಂಬು ಪೂರ ಫಲ ದಿತ್ತು ಖಾಲಿ ಬಾಲ್ದ ಬಾಲ್ದ ಮಾತ್ರ ಬಾಲ್ದ ಬಾಲ್ದ ದಿಂಡ ಇಸಪುರ ಕೆಲವು ಫಲ ವಸ್ತು ದೀಪ ಆ ಬಾಲ್ದ ಅವೇನು ಗಣಪತಿ ಇಂದೇನು ಎಂಕಲ್ ಒಂಜಿ ಈ ಪೇಟೆ ಎಂಚಿನ ಅಲ್ಪ ಎಂಕಲ್ ಒಂಜಿ ಮನೆ ದಿನ ಕೊಂಚ ಹರಿವಾಣ ದೀಪ ದೇವ ನಮ್ಮ ಉಳ್ಳಾಯ ಬಸ ಮಾಡತ್ತೆ ಕೆಲಗಲ್ ದೀಪ ಜರ ಆಯ್ತು ಮತ್ತೆ ಎಂಕಲ್ ಇರಬಾರ್ದು ಆಯ್ತು ಅರಿಬಾರ್ದು ಐಕೆ ಕಲಸದಿದ್ದು ಇಂದು ಇದು ತರ ತರ ಇದು ಪಲ್ತಲ ಕುಕ್ಕದ ತಪ್ಪುದಿದ್ದು ಐಕ್ ಐಕ್ ಐತ ಮಲ್ಪ ಬೋಡಾಪಿಲ್ಲ ಕಾಗಲಗಲಿ ಐತ ಮಲ್ಪುಂಡು.
ನಡ್ಕೊಂಡು ಹ್ಞೂ ಗೊತ್ತಿದ್ದೀನಿ ಖಂಡಿತ. ಹ್ಞೂ ಅನ್ನ ಬೋಡಾಪಿಲ್ಲ ಖಂಡಿತ. ಹಾಂ
ಐತ ಮಲ್ತದ್ದು ಎಂಕಲ ಸುರುಟು ಕಟ್ಟ ಕಾಣಿಕೆ ದರ್ಪ ಒಂದು ಒಂದು ಕಾಣಿಕೆ ದರ್ಪ ತಲೆ ಕಾಣಿಕೆ ದರ್ಪ ತಲೆ ಕಾಣಿಕೆ ದರ್ಪು ಒಂದು ಹಿರಿಯ ದರ್ಪು ದರ್ತಾಯಿ ಕೂಡಲೇ ಕೆಳಗಲೆ ಏನು ಮಲ್ಪರು ಆ ಪೊಲ್ತು ಕೆಳಗಲಾಗಲಿ ಬಜ್ಜಿಲ್ಲ ಎಂಕ್ ಎಂಕಲ್ ಮಲ್ಪೇರು ಐತೆ ಅವೇನು ತಾಲೆ ಬೀರೋದು ಪಂಚ ಕಜ್ಜಾಯ ಮಲ್ಪೇರು ಪಾನಕ ಕೆಳಗೆ ಮಲ್ ಮಲ್ಪೇರು ಬಿಜ್ಜಿಂದಿಜ್ಜಿ ಒಂದು ಸುಲಭ ಏ ಸುಲಭ ಮಲ್ಪಲಿನ ಹೌದು.
ತಲಕಾಣಿಕೆ. ಹ್ಞೂ ಸುಲಭ.
ಈ ಬಕ್ಕ ಅವಡೊಕ್ಕ ಎಂಕಲ್ ಏನು ಒಂದು ಕಲಸ ಏರೋಡ್ದು ಮುಂಜಿ ಕ್ರಮ ಉಂಟು ಅದನ್ನು ತತ್ವ ಉಂಟು.
ಹ್ಞೂ ಹ್ಞೂ
ಏನ ಬಣ್ಣಾಗ ನಮ್ಮ ಮುಡಿಪು ಕಾಲ ದೀಪಿನ ಉಂಟು ದೇವರೇ ಮುಡಿಪು ಒಂಜಿ ರೂಪಾಯಿ ಇತ್ತಿನಾಗಲು ಪಾತ ಒಟ್ಟಾದ ಅಗಲ ಅಗಲ ಒಂಜಿ ರೂಪಾಯಿ ಒಂಜಿ ಪಾಯಿಂಟ್ ಇತ್ತಿತ್ತು ಕೆಲಗಲ ಚಿಲ್ಲರೆ ಮಸ್ತ್ ಪಾಡಲ್ಲ ಇಜ್ಜಿ ಒಣಂಜಿ ಕಾಯಿನ ಪಾಡು ಒಣಂಜಿ ಕಾಯಿನ ಪಾಡ್ದು ಅವು ನಮ್ಮ ಕೆಲವು ಕಲಸ ಪಾಡುವರೆ ಕೆಲವು ಒಂಜಿ ಎರಡು ಕಲಸ ಪಾಡ್ದು ಅಲ್ಲಿ ಫಸ್ಟ್ ನಮ್ಮ ಮುಡಿಪು ಡಬ್ಬಿ ಉಂಟು ಐಕೆಲ್ಲ ಪಾಡುವರು.
ಹ್ಞೂ ಒಂಜಿ ರೂಪಾಯಿ. ಹಾಂ ಓಕೆ. ಡಬ್ಬಿ ಉಪ್ಪು. ಹಾಂ
ಅವಡು ಬೊಕ್ಕ ಎಂಕಲ ಬೊಕ್ಕ ಅವಿಡೊಕ್ಕ ಕಲಸ ಏರೋನು ಕಲಸ
ಅವು ಮುಡಿಪುನ್ ಏರ್ ಪತ್ತೊಂಬರ್ಪಿನಿ ಇತ್ತ ಹಿ ಹಿರಿಯ ವ್ಯಕ್ತಿ ಅದೇ ಪಂಡ ಇಲ್ಲಡ ಒಂಜಿ ಕಟದಿ ಉಪ್ಪೇರು ಕೆಲವು ಇಲ್ಲಡ ಒಂಜಿ ದಿಕ್ಕಡ್ ಮಿತ್ತಡ್ ಪೂರ ದುಂಬುದ ಅಂಚ ಅವು ಒಂಜಿ ಉಂದೆಟ್ ಪೂರ ಕಟ್ಟದ ಐಕ್ ಮುಡಿಪುದಾನೆ ಒಂಜಿ ಬರೊಂದಿತ್ತು.
ಅಂದು ಅಂದ್ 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 ಅಂದ್
ಇತ್ತೆ ಪೂರ ಕೆಲವರು ಡಬ್ಬಿ ಕಟ್ಟುವೇರು ಆಂಡ ದುಂಬು ಒಂಜಿ ಆ ಮುಡಿಪೇ ಒಂಜಿ ಬರೊಂದಿತ್ತನತೆ ನಮ್ಮ ಒಂದೇಟ ಅಂಚ ಕಟ್ಟದ ಅವೇನದಲ್ಲಿ ಏರ್ ಪಸಂಬರ್ಪಿನ ಏರ್ಲ ಅಂಚದಾಲಂಡ.
ಅಂದ್ ಅಂದ್ ಡಬ್ಬಿಲ್ಲ ಕಟ್ಟುಡು ಡಬ್ಬಿ ಅಂದ ಅಂದ ಅವು ಅಂದ್ ಅಂದ್ ಅತ್ತು ಅವೇನೇನು ಅಲ್ಪಡು ಬಣ್ಣಾಗ ನಿಜವಾದನಾಗ ಅವೇ ನಮ್ಮ ದೈವದಿಲ್ಲ ನಮ್ಮ ಇಲ್ಲ ಪ್ರತಿಯೊಂದು ಕುಟುಂಬದ ದೈವದಿಲ್ಲ ಪುಟ್ಟು ಆ ದೈವದೆಲ್ಲ ಮುಟ್ಟುಡು ಅಗಲ ಅಲ್ತು ಮಲ್ಪೇರು ಕೆಲಗಲ ಅಂಚೆ ಕೆಲ ದಿಕ್ಕು ನಾವು ಸಮ ಪೂಜೆ ಕುಟುಂಬ ಆಗಲೇ ಏನೋ ಕೆಲಗಿತ್ತು ಅದಕ್ಕೆ ಅವೇ ನಮ್ಮ ಕೆಲಗಲ್ ಪೋಪಿನಗಲೆ ಕೊಲ್ಪೇರು ನಮ್ಮ ಪೋದು ತಿರುಪತಿ ಒಟ್ಟು ತಿರುಪತಿ ಸಂದ ಎಂಟು ಮಾನ
ಹ್ಞೂ ಆಕಲು ಇತ್ತೆ ಒಂಜಿ ವೇಳೆ ದೈವದ ಇಲ್ಲಡೆ ಇತ್ತನ್ ಅವೇನು ಏರ್ ಪತ್ತೊಂಬೋಡ ಅಂಚ ದೈವ ಮಲ್ಪುನಾಯನೆ ಪತ್ತೊಂಬೋಡ ಅಂಚ ಆ ಹಿರಿಯರ್ಲ ಏರ್ಲ ಪತ್ತೊಂಬತ್ತಡ ಅವು ನಮ್ಮ ತುಳಸಿ ಕಟ್ಟದ ಇದು ದೀಪಿನ್ ಒಂಜಿ ಮಣೆ ಬಾರ್ದ ಪೂಜೆ ಅಂದೀಪಿನ್ ಐಕ್ ಪಾಡುವ.
ಅಂತ ಅವು ಅಂತ ಹಿರಿಯ ಆಗಲಿ ಇಲ್ಲ ಸಂಬಂಧ ಹಿರಿಯರಾಗಲಿ ಪೋಪಿರಾಗಲ್ಲ ಯಾಪಲ ಅಂದ್ ಅಂದ್ ಪೊಸ ಪೋಪೇರು ಅಂದ್ ಅಂದ್ ಅವು ಯಾಪ ಪೂ ಅಂದ್ ಪೂಜಾ ಅವನ ದೀಪನೆ ಐಕಿಂತ ನಮ್ಮ ಅಲ್ಲಿ ಪಾರಿ ಬೇಕು ಐಕೆ ಪಾಡುವ ಅವಡೊಕ್ಕ ನಮ್ಮ ಅಂದ್
ಇತ್ತು ತಾರ ದರ್ಪಣ ಮಂಡಾರ್ ಕೆಲವರು ನಮ್ಮ ತಾರ ಏನು ತುಳಸಿಗೆ ದರ್ಪಿಯರು ನಮ್ಮ ತುಳಸಿ ಒಂದೇ ಕಟ್ಟೆದ ಒಂದಕ್ಕೆ ಅವು ಅಂಚ ದರ್ಪಿಯರು ಕೆಲವರು ಪಿದೈ ನೀರೈತ ಪಾಡುವೇರು ಅಂಚ ಬಜಿಲ್ ಪಾಡ್ನ.
ಅಂಚತ್ತು ಅವು ಎಂಕಲಂಚ ಎಂಕಲಂಚ ಕ್ರಮ ಅನ್ನಾಗ ಅವೇನಂಚ ದರ್ತದು ಅವು ಒಂಚೂರು ಒಂದು ಮಲ್ಪ ಅವೇ ನೀರಿನ ದೇವ ಮೂಸುತ್ತುವರ ಮೂಸುತ್ತು ಬಂದಾಗ ತುಳಸಿಗೆ ಬರ್ಪ ಅಂಚ ಅಂಚ ಅವು ಫಸ್ಟ್ ಹಿರಿಯ ಬರ್ಪೇರು ಅವರ ಹಿರಿಯ ಪಂಜ ಒಂದು ಮಲ್ಪೇರು ಅವರ ಗೇರ ಮಲ್ಪೇರು ಅವು ಮಲ್ತಿನ ಬಕ್ಕ ಒಂಜಿ ಆರತಿ ಮೂಜಾರತಿ ಅಂದ್ ಮೂಜಾರತಿ ಸುಲಭ ಮೂಜಾರತಿ ಮಲ್ಪ ನಮ್ಮ ಅವ್ರ ಬಕ್ಕ ಪ್ರಾರ್ಥನೆ ಪ್ರಾರ್ಥನೆ ಮಲ್ತದ್ದು ಬಕ್ಕ ಅವೇನು ಉಲಾಯ ಬಸವಪ್ಪ ದೇವ್ ಒಂದೇನು ಪೂರ ನಾನು ಕಲಸನ್ ಬಸಿನ ಬಲ್ಪುಡು ಬಸಿನ ಪೂರ ಉಲಾಯ ಬಸವಪ್ಪ ಮುಡಿ ಮುಡಿಪುಂಡು ಸಮೇತ ಉಲಾಯ ಬಸವಪ್ಪ
ಹಾಂ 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 ಚೂರು ಹಾಂ ತುಳಸಿ ಕೊರ್ಪಾರು. ಓಕೆ. ಹಾಂ ಅಂಚ ಮೂಜೆ ಆರತಿ. ಹಾಂ ಓಯ್ನ ಹಾಂ ಕಲಶ ಮುಡಿಪು. ಹಾಂ ಸಮೇತ ಆ ಮುಡಿಪುಗ ನಮ್ಮ ಈ ಒಂದು ಪಾಡುವೇರತ್ತೆ ಏನು ಎಡ್ಡೆ ಮುಂಚಿ ಅವು ಪೂರ ಪಾಡುವೇರು ಇಜ್ಜೆ.
ಅವು ಪೂರ ಎಂಕಲೆಲ್ಲ ಸಂಪ್ರದಾಯ ಇಜ್ಜಿ ಎಂಕಲ ಇಜ್ಜಿ ಇಜ್ಜಿ ಎಂಕಲ ಸಂಪ್ರದಾಯ ಕೆಲ ಪಾಡ್ರೆ ಓಕೆ ಒಂಜಿ ಅವು ಪಂಡ ಏನು ಒಂಜಿ ಊರು ಒಂಥರ ಉಂಟು ಅವು ಇಂಚನೆ ಪಂಡ ಮಲ್ಪೇರ ಎಂಕಲ್ ಎಂಕಲ ಮನ್ಪಿ ದೇವತೆ ಬೇತೆ ಕಡೆ ಬೇತೆ ಬೇತೆ ನಮ್ಮನೆ ಉಂಡವು ಅವು ಅಗಲಗಲ ಹಿರಿಯರು ಮಲ್ತ ಮೋದಿನ ಅವು ಆ ಕಟ್ಟನಾಗ ಮಲ್ಪೇರು ಹಿರಿಯರ ಇಂಚ ಒಂದು ಕಿರಿಯರ ಮಲ್ತೋಪಿರತೆ ಅಂತ ಇಲ್ಲ ಬಸ ಪಸದಲ್ಲಿ ದೇವರ ದೇವರನ್ನ ಕೊಂಡ ದೇವರ ಅಲ್ಲಿ ದೀಪ ದೇವರ ಕೊಂಡ ದೇವರಿಗೆ ನಮ್ಮ ದೇವರ ಒಂದು ಅಲ್ಲಿ ದೀಪ ಅಲ್ಲಿ ದೀಪ ಕೆಲಗಲ ಆನೆಯ ಕಲೆ ಪುಟ್ಟು ಅವೇನು ಕೆಲಗಲ ಮರದಿನ ಕಲೆ ಬೇರೆ ಅಂದ ಅವೇನು ಅವಡ ಆಣಿದ ಪೂಜೆ ಮುಗಿಂಡು ಆಣದ ಪೂಜೆ ಮುಗಿಂಡು
ಹಾಂ ಕೆಲವು ದಿಕ್ಕಡ್ ಪಾಡುವೇರು ಆ ಒಂದೊಂದು ದಿಕ್ಕಡ್ ಅಂದ್ ಖಂಡಿತ ಮಲ್ಪೇರು. ಓಕೆ ನಿಕೆಲ ಊಡಾಪಂಡ ಪೂರ ಕಲಶ ಅವು ಒಂದು ಪೂರ ಪತ್ತೊಂದು ಇಲ್ಲ ದುಲೈ ಪತ್ತೋಪರ್ ಪತ್ತೊಂದು. ಹ್ಞೂ ಅಂದೀಪ. ಹಾಂ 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 ಓಕೆ ಬೊಕ ಆನಂದ ಪೂಜೆ ಆನೆ ಆನಿದಾಲ ಬೊಕ ದೈವ ಎತ್ತಂಡ ದೈವಗುದಲ.
ದೈವ ಕೆಲಗ ಮಲ್ಪೇರೆ ಅವು ಎಂಕಲ ಎಂಕಲ್ ಮಾಡಿ ಎಂಕಲ ಇಲ್ಲ ದೈವ ಅಜ್ಜಿ ಎಂಕಲ್ ಬೇತೆ ಅಲ್ಲ ಮಲ್ಪೇರು ಅಲ್ಲಿ ಬೊಕೊಂಜ ತುಳಸಿ ಬಂದು ಪೂಜೆ ಮಲ್ಪೇರು ಬೇತೆ ಭೂತಾಪಿನ ಕಾಡ ಭೂತ ಅದು ಪೂರ ಒಟ್ಟಾಪತ್ತೆ ಎಂಕಲ್ ಭೂತಾಪಿನ ಅಲ್ಲಿ ಪೂರ ಮುಡಿಪ ಅಂದ್
ಹಾಂ ಹಾಂ ಆಯ್ತ ಒಂದು ದಿನನೇ ಬ್ಯಾತ್ ಮಲ್ಪೇರು ದೇಪಂಡ ಪೂರ ಕಲೆಗ್ಲ ದೇಪಂಡ ಹಿಂದಿನ ದಿನ ಮಲ್ತಂಡ ಪ್ರತಿ ಇಲ್ಲಡ ತುಳಸಿ ಪೂಜೆ ಪೂರಕಲ ಬಿಸಿ ಉಪ್ಪೇರು ಆನ ದಿನ ಐಕೆ ಒಂಜಿ ದಿನ ದೇದು ಒಟ್ಟ ಎರಡ ಇಡೀ ಕುಟುಂಬ ಒತ್ತ ಒಟ್ಟ ಆಪುಂಡು ಅತೆ.
ಅಂದ್ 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 ಬೊಕ್ ಅಂದ್ ಬೊಕ್ಕ ಏನ ಬಣ್ಣಾಗ ಈ ಕಾರ್ತಿಕ ಮಾಸ ಒಂದು ತಿಂಗಳು ಯಾಪಲ ಅಲ್ತ ಜಾತ್ರೆ ಮತ್ತೆ ತೂತು ನಮ್ಮ ಮಲ್ಪೊಲಿ ಅಲ್ಲಿ ಮತ್ತೆ ಅದ ಮತ್ತೆ ಸಿಂಗಾರ ಬೋಡು ಪಾನ್ಕ ಬೋಡು ಬಜಿರ ಕಾಲದ ದೀವೋಡು ಅವು ವಿಧಿ ಪ್ರಕಾರ ಮಲ್ಪಡು ನಮ್ಮನೆ.
ಹಾಂ ಹಾಂ
ಅವು ಕೆಲವು ಬಟ್ಟೆಲ್ಲ ಮಲ್ಪೇರು, ಕೆಲವು ಅಗಲ ಮಲ್ಪೇರು. ನಿಜವಾದನ್ನಾಗ ಅಗಲ್ ಮಲ್ತನೆ ಎಡ್ಡೆ.
ಹಾಂ
ರಡ್ನೆ ಅದು ಎಂಕಲ ಇಟ್ಟು ಅವು ಬುಂಡ ಬಕ ಯಾಪಲ ಮಲ್ಪಡ ವಸಂತ ಪೂಜೆ ಅಂತ ದಾಸಿಯರೇ ಬೋಡು, ವಸಂತ ಪೂಜೆ ಮಲ್ ದಾಸಿಯರ್ ಬೋಡು.
ಹಾಂ ವಸಂತ ಪೂಜೆ ಕಾರ್ಡ್ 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 ಬಾಟ್ರಲ್ ಓಕೆ.
ಇಷ್ಟ ದಾಸಿಯರ್ ತಗಲಿ ಭಟ್ರೆಲ್ಲ ಮಲ್ಪೇರು ಅಂದ. ಅವು ಒಂಜಿ ತಿಂಗಳು ನಮ್ಮ ವಿಧಿ ವಿಧಾನ ಗೊತ್ತು ನಮ್ಮ ಮಲ್ಪೋಲಿ
ಹಾಂ ಸರಿ. ಇತ್ತ ಆನ ದಿನ ಬಯ್ಯ ನಮ್ಮ ಕಂಡು ಬೋಪ ಬಲಿಂದ್ರ ಲೆಪ್ಪರೆ.
ಅಂದ. ಆವಿಡ್ದು ಬೊಲ್ ಬೊಲ್ಪ ಬಲೇಂದ್ರ ಸುರು ದೆಪ್ಪಡು ಅಂದ.
ಹಾಂ ಸುರುಟ್ ಅದೇ.
ಈ ಕೇಂದ್ರ ಬೋಧೆ ಅನ್ ಬಂದಿದ್ದೆ ಇಂಜಿನ ಪನ್ಪಿನ
ಹಾಂ ಅನ್ನ ಅನ್ನ ಬಲಿಂದ್ರನ ಲೆಪ್ಪುನ ಕ್ರಮ ಎಂಚ
ಬಲೇಂದ್ರ ಬಣ್ಣಗ ಇನ್ನು ಬಣ್ಣಗ ನಮ್ಮ ಇಲ್ಲಡು ಅವೇ ಅಂದೆತ್ತ ಮತ್ತಿದ ಪೂ ಚೋಪಳ ಪೂ
ಇತ್ತ ಒಂದು ಇರ್ ಕಲಶ ಪೂರ ಪ ಉಲಾಯ ಪತ್ತೊಂಬೋದು ಆಯಿ ಬೊಕ್ಕ ಮಲ್ಪುನ ಅಂಚಿನ ಒಂದು ಸುರುಟೆ ಅವಡತೆ ಸುರುಟು ನಮ್ಮ ಹಾಂ ಅವೇ ಅವೇ ಅವೇ.
ಜಿ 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 ಒಂದು ಸುರುಟು ಅವಡು ಸುರುಟು ಅವಡು ಈ ಕೇಂದ್ರ ಬೋಧೆ ಅನ್ನ ಪನ್ನಿ ಪೂಜೆದ ಬಗ್ಗೆ ಸುರುಟು ಒಂದು ಆಯ ಬಿಡ್ಲೆ ಎಂಕಲ್ ಫಸ್ಟ್ ಎಂಕಲ್ ಮಲ್ಪನ ಬಲಿ ಲೆಪ್ಪು ಒಂದು ಅವೇ ಬಲೇಂದ್ರ ಲೆಪ್ಪರೆ ಪಾಪ ಎಂಕಲ್ ಐಕ್ ಕಂಡೋದ ಉಂದೆಲ್ಲ ದೀಪ ಅವು ಪಂಡೆ ಪನ್ನುಡ ಆಯ್ತದಲ್ಲ ಅವತ್ತು.
ಹ್ಞೂ ಹ್ಞೂ ಅನ್ನ ನಾನು
ಅವಳ ಪಕ್ಕ ಗೊಬ್ಬರ ದೀಪ, ಉಗ್ಗೆಲು ದೀಪ, ತಾರೆ ದೀಪ, ಕಂಗು ದೀಪ, ತುಳಸಿ ಕಟ್ಟದಲ್ಲ ದೀಪ ಅವೇ ದೀಪದ ಎಂಕ ಬಲಿ ಲೆಪ್ಪು ಒಂದು ಒಂದು
ಹ್ಞೂ ಹ್ಞೂ ಬಲ್ಲೆ ಅವು ಒಂಜಿ ಏನ ಗಮ್ಮತ್ ಪಂಡ ಗಮ್ಮತ್ ಅತೆ.
ಗಮ್ಮತ್ತು ಅವು ಬಣ್ಣ ಗಮ್ಮತ್ತು
They ಪಂಡ ನಿಕಲ ಒಂಜಿ ಎನ್ನುಲೆ ಈರೊಂಜಿ ಈತ್ ಒಂದು ಮಲ್ತೊಂದು ಬೈದಿನಾರ್ ಈರ್ನ ಒಂಜಿ ಬಾಲ್ಯಾವಸ್ಥೆ ಈರೊಂಜಿ ಜೋಕುಲುಪ್ಪ ಅದೆಲ್ಲ ಒಂಜಿ ಗಮ್ಮತ್ತತೆ.
ಅಂದ್ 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 ಗಮ್ಮತ್ತು
They ಪಂಡ ಈ ಇಲ್ಲಡತ್ತು ಕುಡೊಂಜಿ ಇಲ್ಲದ ಜೋರ್ ಕಲ್ಕೇಡು ಓ ಬಲಿಂದ್ರ ಓ ಬಲಿಂದ್ರ ಮುದ್ದಿಂತ ಬಲಿ ಬಲ ಉಂಡು ಕೆಲವರು ಕೆಲವು ಟೈಪ್ ಪನ್ಪೇರು ಅದೇ.
ಅಂದ್ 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 ಅಂದ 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 ಮತ್ತೆ ಬೇತೆ ಬೇತೆ
ಕೋಪ ಅನ್ನಾಗ ಆಪೆಲ್ದ ಇಲ್ಲದ ಸೌಂಡ್ ಎಂಚೆ ಬರ್ಪುಂಡು ನಮ್ಮ ಇಲ್ಲದ ಅವೇ ಜಾಸ್ತಿ ಬೌಡು ಪನ್ಪಿನ ಅಂಚಿನ ಬೊಬ್ಬೆ ಉಪ್ಪುಂಡು.
ಅಂದ್ ಅವು ಅವು ಪಂಡ ಏನಾಗುತ್ತೆ ಕಂಡು ಹೋಗ್ಪುಂಟೆ ಕಂಡು ಮುಗಿ ಕಂಡು ಎಂಕಲ್ ಬೊಬ್ಬೆ ಆಪೆ ಅಲ್ಲ ಅಲ್ಲ ಬೆತ್ತೆ ಬೆತ್ತೆ ಮಸ್ತ್ ಜನ ಮಸ್ತ್ ಜನ ಪೂರ ದಿಕ್ಕಲ ಜೋ ಜೋಕುಲೇಜಿ ಗಮ್ಮತ್ತು ಜೋಕುಲ ಗಮ್ಮತ್ತು ಗಮ್ಮತ್ತು ಬಂದಾಗ ಬೊಬ್ಬೆನೆ ಓನ್ ಬೊಬ್ಬೆ ಆಡುವರು.
ಹಾಂ ಕೋ ಕೋ ಗಮ್ಮತ್ತು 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 ಬೊಬ್ಬೇನೆ
ಪಕ್ಕ ಅವು ಪುಲ್ಲೆಕಲು ಕೂಡ ಪೋಪಿರ ಪಚ್ಚಿರ ಅದಾದ ಪಚ್ಚಿರ ಪುಲ್ಲೆ ಜೋಕುಲು ಇಷ್ಟ ಪುಲ್ಲೆಕಲು ಪಸ ಪಿಜ್ಜರೆ ಹೋಗಿರ ಬರೋಡು ಇಸೆ ಹೋಗಲ ಇಜ್ಜೆರೆಗಲು.
ಇಷ್ಟ ಅವು ಪಿಜ್ಜರೆ ಐಕೀನ ಪೂರ ದೀಪ ನಮ್ಮೈತೆ ಬಲಿಂದ್ರ ಎಪ್ಪರಿಗೆ ನಮ್ಮೈತೆ ಪೋನ ಅವು ಪುಡಾಯಿಡ್ ಪೂರ ಪತ್ತೊಂಬ
ಹಾಂ ಅವು ಪುಡಾಡ್ ಪಂಡ ಅಗಲಿಂಚಿನ ಗೊತ್ತುಜಿ ಎಂಕಲ್ ದೀಪ ಬಂದಾಗ ಎಂಕಲ್ ಮತ್ತಿದ ಪೂ ಮತ್ತಿದ ಮರ ಉಂಟತೆ ಅದ ಮತ್ತಿದ ಮರ ಹೂವು ಉಂಟು ಆ ಕಾಲದ ಆಪಿನ ಪೂ ನಮ್ಮ ಕಾಡು ಒಂದೇಟೆ ಮಲ್ದಿನ ಚೋಪುಲ ಪೂ.
ಹ್ಞೂ ನಿಕ ನಿಕ ನಿಕಲ ಕ್ರಮವಾದ. ಹ್ಞೂ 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 ಹ್ಞೂ
ಅವ್ರ ಪಕ್ಕ ಒಂದು ಸಿಂಗರ ಒಂಚೂರು ಪಾಡುವ ಬಜ್ಜಿಲು ತಾರೆದ ತುಂಡು ಅವ್ರ ಪಕ್ಕ ಬಜ್ಜಿ ತಾರದ ಪುಂಡು ಒಂದು ಬಜ್ಜಿದ ಪೂಲು ಈತು ಪಾಡು ಈತು ಪಾಡುವ ಮಚ್ಚಿರೆ ಈತು ಪಾಡ್ದು ದಿನಗೋಲು ಒಂದೇ ನಮ್ಮ ಪೂರ ಪಾಡ್ದು ಐಕೆ ಐಕೊಂಜಿ ದಿನಗೋಲು ಉರ್ದು ఒక ಬಲಿ ಲೆಪ್ಪುಂಡು ಮೂರು
ಹ್ಞೂ ತುಂಡು ಹ್ಞೂ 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 ಅವಿತ್ತೆ ಇತ್ತೆ ಸರಿಕೆಯನ್ನು ಇತ್ತ ಒಂಜಿ ಇನ್ನೊಂದು ಕಂಡೋಗಿ ಕೆಲವು ಎಂಚೆ ಪಂಡ ಪ್ರತಿ ಕಂಡ ಇತ್ತಂಡ ಆ ಕಂಡದ ಪುನಿ ಬಂದಿಪ್ಪುಂಡದೆ ಆ ಪುನಿಕ್ ಪುನಿಕ್ ದೀವ ಒಂದಿತ್ತೇರು ಪ್ರತಿ ಕಂಡೋಗ್ಲ ದೀಪೇರು ಕೆಲವರು ಜಾಗ ದೀಪೇರು ಅವು ಎಂಚೆ ದೀಪಿನ ಕ್ರಮ ಎಂಚೆ ಪಂಡ ಈತು ಕೋಲ್ನಿನ ಅವಡ ಈತು ಮಲ್ಪೋಡ ಅಂಚದಾಲ ಉಂಡ ಐಟ್.
ಅಂದ್ ಅಂದ ಅಂದ ಪಾಡು ಅವು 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 ಉಂಟು ಕೆಲವೆಲ್ಲ ಉಂಟು. ಎಂಕಲ್ ಪಂಡ ಎಂಚೈತಾರೆ ಎಂಕಲ್ ಸಾಮಾನ್ಯ ಅದು ಒಂದು ಕಿಂಜಿಂದ ತಗಲ ಎಂಕಲ್ ಅವೇ ಒಂದೇನು ದೀಪ ಸಿಂಗಲ್ ದೀಪ ಕೆಲವು ಬಲೇಂದ್ರ ಕಂಬ ಮಲ್ಪೇರು ಬಲೇಂದ್ರ ಕಂಬ ಮಲ್ತ ಅವು ಕೆಲಗಳು ವರ್ಮ ಬಲ್ಪೇರು ಕೆಲಗಳು ಪದ್ನಾಲ್ಕು ಬಲ್ಪು ದೀಪೇರು ಎಂಚ ಬಣ್ಣ ಕಂಬ ಪಾಡ್ದು ಅವು ಕೆಲಗಳು ದರ್ಬೇಡು ಮಲ್ಪೇರು ಬೆದ್ರದ ಒಂದು ಬೆದ್ರ ಒಂದೆಟ್ಟದ ತಿಮೇತ ಒಂದು ಬೈನದ ಐಟ ಮಲ್ಪೇರು ಕೆಲಗಳು ಅವು ಎಂಚ ಮಲ್ಪೇರು ಬಣ್ಣಗ ಅವು ಒಟ್ಟೆ ಮಲ್ತೆ ದೀಪರ ಐಕ್ ಅವು ದೀವರೆ ಒಂಜಿ ಇಂಚ ಇಂಚ ನಾಲ್ ಆಡತೆ ಕೂಡ ಇಂಚ ಇಂಚ ನಾಲ್ ಮಿತ್ತು ಒಂಜಿ ಅದಾಗ ಏನಾಡವು ಅವು ವರ್ಂಬ ಬಲ್ಪು ದಾಂಡ ವರ್ಂಬ ಬಲ್ಪು ಅವೇನೇನು ಅಲ್ಪ ಬಣ್ಣ ಗೆತ್ತಿ ದಿದ್ಬ ಕೊಂಚ ವರ್ಷ ಆಪುಂಡು.
ಹ್ಞೂ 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 ಹಾಂ ಅಂಚ ಅಂಚ ಹ್ಞೂ ಹ್ಞೂ ವರ್ಮ ಬಲ್ಪುದ
ಕೆಲವು ಕೊತ್ತ ಪಜ್ಜಿ ಕೊತ್ತ ಬಲ್ಪೇರು ಅವು ಆವ ವರ್ಷಗು.
ಹಾಂ ಅಂಚ
ಕೆಲವು ಏನು ಅಲ್ಪ ಇಂಚ ಮೂ ಒಂದು ಚೌಕಡ್ದು ಇಂಚ ಮೂಲು ನಾಲ್ ದಿಕ್ಕು ಬಲ್ಪರ್ಪ ಇಂಚ ಮೂಜಿ ದೀಪೇರು ಮಿತ್ತು ದೀಪೇರು ಮಿತ್ತು ಒಂಜಿ ಇಂಚ ದೀಪೇರು ಕೂಡ ಅವು ಪದ್ನಾಲ್ಕು ಲೈಟ್ ಬಲ್ಪಾಣ್ ಮೂಜಿ ನಾಲ್ ಪಂತೆ ನಾಲ್ ಪಂತೆ ನಾಲ್ ಪಂತೆ ಬೊಕ್ಕ ಮಿತ್ತ ಅಡ್ಡು ಬಂತೆ ಅವು ಏತ್ ದೀಪೇರು ಬಣ್ಣ ಆಗಲಿ ಎಕ್ಕುಲಾತು ಒಂಜಿ ನಾಲ್ ಐದು ಫೀಟಾ ಅಂಚ ಕಂಬ ದೀಪೇರು ಅವು.
ಹಾಂ ಅನ್ನ ನಾಲ್ಕು ಬಲ್ಪು ಬಲ್ಪಾಂಡ ಓಕೆ ಓಕೆ ನಾಲ್ ಬಂದ
ಕೆಲದಕ್ಕೆ ಪಾಳ ಜಲ ಮಲ್ಪೇರಿಗೆ ಪನ್ಪನಿಗೆ ಹೆಂಗೆ ಗೊತ್ತುಜಿ ಅಂದ್ ಅಂಚ ಅಂದ್ ಹಾಂ
ಹಾಂ ಅಂಚ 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 ಬೊಕ ಅಂತಲ್ಲಿ ಪ್ರತಿ ಇಲ್ಲಡ್ಲ ಗೂಡು ದೀಪ ಗೂಡು ದೀಪ ಎಂಚೆತ್ತನ ಮಣ ದುಮ್ಮು ನಮ್ಮನ್ನೇ ಇಲ್ಲದಕಲ್ ಮಾತ ಒಟ್ಟಾದ ಆ ಬಿದಿರುದ ಒಯ್ತ ಪುರ ಮಾಲ್ತದ ಮಲ್ತದ ಅದೇ ಬ ಮಂಟಪ ಮಲ್ಪೋಡು ಅದ ಒಂಜಿ ಅವು ಒಂಜಿ ನಂಗೆ ಒಂಜಿ ಗಮ್ಮತ್ತು ದೇಪಂಡ ದುಮ್ ಆ ದುಮ್ಮು ಎಂಚೆತ್ತನ ಮಂಡ ಜನಕುಲು ಫ್ರೀ ಐಕ್ ದೀಪಾವಳಿ ಪನ್ನಾಗ ಒಂಜಿ ಪದಿನೈದು ದಿನ ಒಂದು ತಿಂಗಳು ಎಲ್ಲ ದೀಪಾವಳಿ ಬರ್ತನೆ ಅವ್ರು ರೆಡಿ ಆಡು ಒಂದು ರೆಡಿ ಆ ಕಳ್ಡ ಮಕ್ಕಳ ಇತ್ತಿನ ಪೂರ ಪತ ಅರ್ಪಿನ ಅವನ ಮಲ್ಪುನು.
ನಮ್ಮನೆ ತಯಾರು ಮಲ್ಪುನ ಒಟ್ಟಾದು ಆ ಮಲ್ತು ಮಲ್ಪುನಿ ಅಂದ್ ಅವು ಎಂಕಲ್ ಮಲ್ತದೆ ಯಾರನ್ನ ಮಲ್ತತೆ ಬಾರಿ ಮಂಟಪ ಮಲ್ಪಡು ಆ ಥರ ಮಲ್ಪಡು ಅಂದ್ ಅಂದ ಗಮ್ಮತ್ತು ಬಾರಿ ಅವು ಒಂಜಿ ತಿಂಗಳು ಬೇಸರ ಅಂಕಲ್ ಅಂದ್ ಅಂದ್ ಅಂದ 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 ಮಲ್ಪುನು
ಆಂಡ ಇತ್ತ ಏನಾಪುಂಡು ಇರು ನೂರು ರೂಪಾಯಿ ഇരുന്നೂರು ರೂಪಾಯಿ ಕೊರಂಡ ಒಂಜಿ ಅಂಗಡಿ ತಿಕ್ಕೊಂಡು ಪ್ಲಾಸ್ಟಿಕ್ದ ಕನ್ಪ ನಮ್ಮ ದೀಪ.
ಅಂದ್ ಅಂದ್ ಅಂದ್
ಆಂಡ ದುಂಬುದ ಆಚರಣೆನೇ ಅವು ಬೆಸ್ಟ್ ದೇಪಂಡ ನಾಲ್ಕು ಜನ ಒಟ್ಟಾಪಿನಿ.
ಆಚರಣೆ ಬೆಸ್ಟ್ ಅತ್ತು ಆಚರಣೆ ಬೆಸ್ಟ್ ಅತ್ತ ಇಲ್ಲ ಅಲ್ಲೊಂದು ಐಕೆ ಒಂಜಿ ಒಂದುಂಟು ಗುರುದೀಪ ದೀಪ ನಮ್ಮ ಪೊರ್ಲುಗತ್ತು ಅದೇ ನಮ್ಮ ಕಿಂಜಿಪನ ಗೊತ್ತು ಜಂಗಲ್ ಪೊರ್ಲು ಮಲ್ತೋತ ನಿಜವಾದ ಗುರುದೀಪ ದೀಪ ಮಣ್ಣ ಆ ಕಾರ್ತಿಕ ಮಾಸಡು ದೇವಸ್ಥಾನಗಳು ಮಾತ್ರ ಲೋಕ ಬರ್ಪರಿಗೆ ಲೋಕ ಬಣ್ಣಾಗಲೇ ನಮ್ಮ ದೀಪ ದೀಪತೆ ದೀಪ ದಿನ ಆಗಲೇ ತಾಜಿ ದೀಪ ಅಂದವು ಅವು ನಮ್ಮ ಪಂತೆರೆ ನಮ್ಮ ಒಯ್ಪನಗ ಪನ್ ಉಲ್ಲಾಡ ಪಂತೆ ದೀದು ಪಂತೆ ದೀದು ನಮ್ಮ ಅದೋಟು ಹೋಯ್ತಾರೆ ಕಟ್ಟು ಬೇರೆ ಬಲ್ಪೆ ದೀವೋಡು ಮುಗುಲು ಬಲ್ಬು ಬಾಡಲತ್ತವು ಅದಾಗ ಏನಪ್ಪಡು ಅವು ಒಂಜಿ ಒಂದು ದ ಒಂದು ದತ್ತಲ್ಲ ಕಡೆ ಪನ್ಪಿನಿ ಆಗಲಿ ನಮ್ಮ ಜನಪದ ಅವು ಏನು ಬಣ್ಣಾಗ ಒಂಜಿ ಅಶ್ವಮೇಧ ಯಾಗ ಮಲ್ತಿನ ಪುಣ್ಯ ಉಂಟು ಐತ ಅರ್ಥ ಆತೈಕ್ ಪವರ್ ಮಹತ್ವ ಉಂಟು.
ಹ್ಞೂ ಹ್ಞೂ ಗೊತ್ತು ಸರಿ. ಹಾಂ ಹ್ಞೂ ದೀಪ ದೀಪ ಒಳ್ಳೆ ಪಂದ್ ಬಲ್ ಅನ್ನ ಕರೆಕ್ಟ್ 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 ಜನ ಹ್ಞೂ ಹ್ಞೂ ಮಾತುಂಡು ಮಾತುಂಡು
ಈಸೆ ನಮ್ಮ ಇಂಚಿನ ಮಲ್ತಿನ ಒಂಜಿ ಕುಂಟುಡ ಒಯ್ತ ಮಲ್ತಿನ ಮಲ್ತ ದೀಪ ಈ ಪ್ಲಾಸ್ಟಿಕ್ ಮಲ್ತ ಪೇಸನ ಅದು ಒಂಜಿ ಬಲ್ಬ್ ಒತ್ತ ಬಿಡ್ಪ ಅವು ಒತ್ತ ಪುಲ್ಲ ಆ ಒಂದು ಸುರುಟು ನಮ್ಮ ಪದಿನೈದು ದಿನ ಒಂದು ಕಾರ್ತಿಕ ಮಾಸಡು ಕೆಲಗಳು ಅಗಲ ಊರ್ದ ದೀಪ ಮಾಡ್ತೀವಿ ಕೆಲಗಳು ಒಂಜಿ ತಿಂಗಳ ದೀಪ ಆ ಒಂದು ಬಗಾವೇನು ಕಲೆ ಬಿಡು ದೇವರ ಬಲ್ಲಿ ದೇಗ ನಾವು ಒಂದು ತಿಂಗಳು ದಿನ ಬಾರಿ ಶ್ರೇಷ್ಠ ಅವನು ಬೈಜಾಗ ಕತ್ತಲೆ ಕತ್ತಲೆ ಬೇಗ
ಎತ್ತೆ ಫ್ಯಾಷನ್ ಆತನ ಬಲ್ಪ್ ಹೊತ್ತ ಬಲ್ಪ್ ಹಾಂ ಒಂಜಿ ತಿಂಗಳು ಬಣ್ಣತೆ ನೆಕ್ಸ್ಟ್ ನಂಗೆ ಒಂದು ಮಲ್ಪೇರು ಏನು ತೊಳೆ ಅಂದ ಹಾಂ ದೀಪೋತ್ಸವ ಮಲ್ಪೇರು ಐಕ್ ಅಲ್ತ ರವ್ವ ಐಬೊಕ್ಕ ನಮಗೆ ಅಪ್ಪ ಒಂದು ತಿಂಗಳು ಕಾಡು ಕಾಡು ಕಾಡು
ಅಂದು ಸಾಮಾನ್ಯವಾದ ಧರ್ಮಸ್ಥಳ ದೀಪ ಲಾಸ್ಟ್ ನಮ್ಮ ಒಂಜಿ ಅಮಾಸೆ ಒಂಜಿ ಅಮಾಸೆ ದೀಪೋತ್ಸವ ಅಂದ ಹಾಂ ಒಂಜಿ ತಿಂಗಳು ಕಾರ್ತಿಕ ಮಾಸ ಮುಗ್ಗಿನ ಬಕ ಬಕಪುರ ಆಯನ ಅಂಕ ಒಂದು ಆಯನ ಸುರು ರಥಾಸ್ತ ಅವು ಶುರು ಆಪಿನಿ ಒಂದು ಒಂಜಿ ತಿಂಗಳ ದೀಪ ಅಂತ
ಹ್ಞೂ ಅಂಚ ಓಕೆ. ಆನೆ ಅಂಡ್ ಫಸ್ಟ್ ದಿನ ಅಂಡ್ ಸೆಕೆಂಡ್ ದಿನ ನನ್ನ ಮೂರನೇ ದಿನದ ಆಚರಣೆ ಎಂಚ ಒಪ್ಪುಂಡು ನಮ್ಮ.
ಮೂರನೇ ದಿನದ ಆಚರಣೆ ಮಣ್ಣಾಗ ಐಗೀರ್ ಮಣ್ಣಾಗ ಇಷ್ಟಲ್ಲ ಗಲ್ಗೆ ಗೆಲ್ಗೆಲಜ್ಜಿ ಮೂರನೇ ದಿನ ಗೋಪೂಜೆ.
ಹ್ಞೂ ಗೋಪೂಜೆ
ನಮ್ಮ ಏನ ಅಲ್ಪ ಫುಲ್ಲರಗಡೆ ಬೇಲಕ್ಕುವ ಕೆದಕು ಪೋಪ ಕೆದಕು ಪೋನ ಅಲ್ಲಿ ಜಲ್ಲಿ ಪೂಪುಂಡು ಈ ಕೆಂಪು ತಾ ತಾವರೆ ಬೊಲ್ದು ಬೊಲ್ದು ಪೂಪುಂಡು ಆ ಜಲ್ಲಿ ಪೂರ್ ಮುಯ್ತಿದ್ದ ಅಂಕಲ್ ಮಾಲೆ ಮಲ್ಪ ಆ ಮಾಲೆ ಮಲ್ಪ ಮಾಲೆ ಮಲ್ತು ಫಸರ್ಪ ಅವಡಕ ಕೆಂಪು ಕಲ್ಲುಂಡು ನಮ್ಮ ಚೆನ್ನ ಕಲ್ಲುಂಟು ಆ ಚೆನ್ನ ಕಲ್ಲನ್ನು ಅರಪೋ ಅಂಕಲ್ ಅವಡಕ ಶೇಡಿನ ಅರಪೋ ಈ ಪೆತ್ತೊನ್ನ ಕಂಜಿನ ಪೊರುಳು ಮೀಪವ ಪಕ್ಕ ತಿರಂಗ ಎಲ್ಲರ ದಿನ ಪೂತ ದೇವರ ದೀಪ ದುಮ್ನ ಪೂಜೆ ಓ ಪೂನ್ ಮತ್ತು ಅದ ಮತ್ತು ಹಬ್ಬಳಿಗೆ ಆಗಲ್ಲ ಹಬ್ಬಳಿಗೆ ಅವು ಮತ್ತು ಇಲ್ಲ ಕಲ್ತಾರೆ ಪೂ ಕಟ್ಟುನತೆ ಆ ಪೂರ್ಣ ಎಂಕಲ್ ಪೈ ಸೆಪುರ ಸಿಕ್ಕುಂಕ ಅಂದ್ ಅವೇನು ಮಾಡ್ತದೆ ಪೆತ್ತೊನ್ ಪೊರುಳು ಮೀಪದು ಐಕಿ ಒಂದೆಟು ಒಂಜಿ ಲೋಟೆಗೆ ಅಂತ ಆಯ್ತು ಮೇಕ್ ಪೂರ ಪತ್ತ ಒಂದೇ ಕೆಂಪುಲ ಬೊಲ್ದಲ್ಲ ಕೆಂಪುಲ ಬೊಲ್ದಲ್ಲ ಅಂತ ಇಡೀ ಮೇಕೆಲ್ಲ ಆಪುಂಡು ಅಂದ್ ಅವ್ರ ಬೊಕ್ಕ ಪೆತ್ತನು ಐಕ್ ಮಾಲೆ ಪಾಡ್ದು ಐಕ್ ನಾಮ ಪಾಡ್ದು
ಹ್ಞೂ ಹ್ಞೂ ಬೋಲ್ದು ಅನ್ನ ನಾನು ಮಾಲೆ ಮಲ್ಪೆ ಹಾಂ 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 ಅನ್ನ ಸಿಕ್ಕೊಂಡು ಖಂಡಿತ. ಹಾಂ ಅಂಚ ಅಂಚ ಇಡೀ ಮೈಕ್ ಹಾಂ
ನಾಮ ಬಾರ್ದು ಬೊಕ್ಕ ಐಕ್ ನಮ್ಮ ಇಲ್ಲ ಮಲ್ದಿನ ಅಡ್ಡೆ ಅಡ್ಡೆ ಮಾತ ಐಕ್ ತಿನ್ಪದು ಅವಡಕ್ಕ ಐಕ್ ಬೊಲ್ಪು ಮಲ್ತು ಆರತಿ ಪೂಜೆ ಮಲ್ಪ ಎಂಕಲ್ ಎಂಜಿ ಗಮ್ಮತ್ತು ಏನ ಗಮ್ಮತ್ತು ಬಣ್ಣ ಅವಡಕ್ಕೆ ಪೆಟ್ರೋಲ್ ಗಿಡ್ಡ ಹೊಡೋದು ಬಿಡೆ ಬಲ್ಬಿಡು ಅದು ಕಟ್ ಮಾಡೋದು ಅಂದು ಎಂಕಲ್ ಬಟ್ಟಲ್ ಪ್ರವಾಸ ರೆಡಿ ಕಿಂಜಿ ಪೋನಾಗ ಆಗೆಲ್ಲ ಪೂಜೆ ಆಗಿ ಕೂಡಲೇ ಬಟ್ಟಲ್ ಬಡ ಇಸೆ ಪೆತ್ತ ಜಗ್ಗಡ ದುಮ್ಮೆ ಗಡ ಇರ್ತದೆ ಬಡ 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 ಬಟ್ಟಲ್ ಬಿಟ್ಟು ಈ ಪೆತ್ತ ಕಜೆ ಕುಂಚಾಡ್ಲಾಗ ಬಲ್ತಡುವ ಅವನಿಗೆ ಗಮ್ಮತ್ತು.
ಅಡ್ಡೆ ಹಾಂ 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 ಅಂಚ ಅನ್ನ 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 ಹಾಂ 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 ಮೂರು ಬಟಲ್ ಒಟ್ಟು ಹಾಂ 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 ಅದಾಗ ಹಾಂ ಗಮ್ಮತ್ತು ಗೋಪೂಜೆ ಓಕೆ.
ತುಳಸಿ ಪೂಜೆ ಒಂದು ಗೋಪೂಜೆ ಅಂತ ಗೋಪೂಜೆ ಅವು ಗೋಪೂಜೆ ಕಾಡದ ಕ್ರಮ ಅವಡಕ್ಕ ಬಯ್ಯ ಅವಡಕ್ಕ ಬಯ್ಯ ಅಂಗಡಿ ಪೂಜೆ ಅಂದ್ ಅವು ಪಾಡ್ಡೆ
ಹಾಂ ಬಯ್ಯ ಅಂಗಡಿ ಈ ಗೋಪೂಜೆದ ಮಹತ್ವ ಪಂಡರಿತ್ತೀರ ಐಕೆ ಈನ ಪೂರ ಬೋರ್ಡು ಇತ್ತೆ ಕೆಲವು ನಮ್ಮ ಇಂಚಿನ ಮಲ್ಪೋಡು ಪಂತದಲ್ಲ ರೀತಿ ರಿವಾಜ್ದಲ್ಲ ಉಂಡ ಹಾಂ
ಅಂದ್ ಈ ತುಂಡೆ ಪಂಡತೆ ನಮ್ಮ ಐಕೆ ಉಂದೆ ಕೆಂಪು ಕಲ್ಲು ಕೆಂಪು ಚೆನ್ನೆ ಕಲ್ಲು ಉಂಟು ಕೆಂಪು ಕಲ್ಲು ಕಲ್ಲು ಉಂಟದೆ ಆ ಕಲ್ಲು ತಿಕ್ಕರೆ ಕೆಂಪು ಆಪುಂಡು ನಮ್ಮ ಇಲ್ಲ ಕಲ್ತರ ಮುರಗಲ್ ಹಾಂ
ಹ್ಞೂ ಅಂಚತ್ತ ಅಂಚತ್ತ ಇತ್ತೆ ಅಂದ ಅವು ಪಂಡರ್ ಇತ್ತೆ ಪೆತ್ತ ನಮ್ಮ ಉಲೈಡೇ ದಿವೋಡ ಪಿದೈರ್ದಲ ಕಟ್ಟೋಡ ಕಿದೇಟೆ ಇತ್ತೆ ಕಿದೇಟೆ ನಮ್ಮ ಸಿಂಗಾರ ಮಲ್ತು ಆರತಿ ಮಲ್ಪ ಪಿದೈದಲ್ಲ
ಕಿದೆಟ್ ಕಟ್ಟುವ ಕಿದೆಟೆ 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 ಕಟ್ಟದೆ ಕಿದೆಟೆ ಐಕೆ ಆರತಿ ಬಲ್ಪು ಕಿದೆಟ್ ಕಟ್ಟು ಜನ ಕಿದೆ ಕಿದೆಟೆ ಕಿದೆಟ್ನಾಗ ಉಂದತೆ ಅವು ಐತ ಉಂದತೆ ಅಲ್ಲೇ ಪೂಜೆ ಐಕೆ ಆಡ ಪೂಜೆ ಮಾಡ್ತದೆ.
ಅನ್ನ ಐತೆ ಇಲ್ಲೇ ಅಂಚ ಓಕೆ ಓಕೆ ಓಕೆ
ಅವಡಕ್ಕೆ ಮೆಲ್ಲ ಬಲ್ ಬಿಡ್ಪಿನ ಬಲ್ ಬಿಡ್ಬೇಕಾದ್ರೆ ಐತೆ ಬಾಕಿಲು ಇಡುತ್ತೆ ಬಟ್ ಸಬ್ದ ಹಾಕಿದ್ರೆ ಬಲ್ತಡು ಐಕೆ ಬಲ್ಪು ಅನ್ನಾಗ ಪಿದೆ ಜೋರಿ ಬರಿ ಪೋಕರಿ ಕಾತು ತುಪ್ಪಿ ಏನು ಬಂದರೆ ಪಟಕಿ ಈ ಪೆತ್ತಾದ್ದೂರ ಮುಲ್ಲ ಪಟಕಿ ಇಡ್ತು ಐದು ಕೊಡ್ಲ ಗೊತ್ತಿಲ್ಲ ಅಂಚ ಅಂತ ಅವಡಕ ಅಂಗಡಿ ಪೂಜೆ ಅಂಗಡಿ ಪೂಜೆನ ಮಂಡಿ ಪೂಜೆ ಅವು ಮಂಡಿನ ಅಂಗಡಿ ಬಕ್ಕ ಈ ಕೆಲವು ಆವೇದ ಪೂಜೆ ಎಲ್ಲ ಅನ್ಪೇರು ಕಾರ್ ಕಡೆ ಅವು ಒಂದು ಬಂದ್ರೆ ಪೂಜೆ ಅವು ದೇಗ ಬಂದಾಗ ಆಣಿ ದೀಪಾವಳಿ ಬರ್ಪ ಮುಟ್ಟಲಾಗಲ್ಲ ಬೇಲೆ ಪುಂಡು ಅವಡಕ್ಕ ಆಗಲ್ಲ ಇಡೀ ಅಂಗಡಿ ಪೂರ ಕ್ಲೀನ್ ಮಾಡ್ತದೆ ಶುದ್ಧ ಮಲ್ಪಡು ರಜಾ ಐತೆ ಮತ್ತೆ ಆಣಿ ಕಾಡೆ ಕೆಲವು ಕಾಡೆ ಪೂಜೆ ಅಲ್ಪೇರು ಅಂಗಡಿದಾಗಲ್ಲ ಏನು ಅಲ್ಪೇರು ಬಣ್ಣ ಬಯ್ಯ ಪೂಜೆ ಅಲ್ಪೇರು ಬಯ್ಯ ಬಣ್ಣ ಮಂಡಿ ಪೂಜೆ ಅಲ್ಪಡು ಇಸೇನಾಯ್ತು ಮನ್ನಾಗ ಅವು ಪೋದು ಲಕ್ಷ್ಮೀ ಪೂಜೆ ಅಂತ ಹೋದು ಅವು ನಮ್ಮ ಸಂಪ್ರದಾಯ ಇತ್ತು ಅದು ಸುರುಟೆ ಮಲ್ಪೇರು ಅಮಾಸೆ ಅಂತದ್ದು ದುಮ್ಮನೆ ಮಲ್ಪೇರು ನಿಜವಾದ ಅವು ಅತ್ತ ಅಂಗಡಿ ಪೂಜೆ ಮಂಡಿ ಪೂಜೆ ಅವು ಗೊತ್ತಂಡಿರಿ.
ಬಾಕಿ ಅವು ಬ ಬೋದಲ್ಲಿ ಪೋಣು ಹಾಂ ಹೌದು ಅನ್ನ ಪಟಾಕಿ ಬರ್ರಿ ಅವೇ ಗಮ್ಮತ್ತು. ಓಕೆ ಅಂಡ ಬಯ್ಯದೇನಂತ ನಮ್ಮ ಅಂಗಡಿ ಪೂಜೆ. ಹ್ಞೂ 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 ಕ್ಲೀನ್ ಕ್ಲೀನ್ ಮಾಡ್ತಾರೆ ಲಕ್ಷ್ಮೀ ಪೂಜೆ ಬೈದ ಅನ್ನ ಆಯುಧ ಪೂಜೆ ಬೇರೆ
ಆಯುಧ ಪೂಜೆ ಬತ್ತೆ ಆಯುಧ ಪೂಜೆ ಬತ್ತೆ ಆಯುಧ ಅನ್ನಾಗ ನಮ್ಮ ಆಯುಧ ರೈತರನ್ನ ಆಯುಧ ಒಂದೇ ಬೆನ್ನಿದ ವಸ್ತುಲು ಅಂದು ರಾ ದೀಪಾವಳಿ ಮಲ್ಪಡು ಪಕ್ಕ ಒಂದು ಶಸ್ತ್ರಾಸ್ತ್ರ ಯುದ್ಧ ಬಂದ ರಾಜರ್ನಾಗಲ್ಲ ಅಗಲ ಆಯುಧ ಪೂಜೆ ನವರಾತ್ರಿ ಮಲ್ಪೇರು ಅವು ಆಯುಧ ಅವು ನಾವು ಒಂದು ಪಂಡ ಅಂಚಿಂಚ ಆತಂದು ಬೊಕ್ಕ ಅವು ಏನು ಗೊತ್ತ ಅಗಲ ಅಗಲ ಮರ್ಜಿ ಅಗಲ ಅಗಲ ಒಂದು ಇಂಚನೆ ಮಲ್ಪ ಒಂಜಿ ಅದು ಇಂಚನೆ ಮಲ್ಪಡೊಂದು ದುಂಬುದ ವಿಷಯ ಪನ್ಪಿನ ವಿಷಯ ಅಗಲ ಅಗಲ ಖುಷಿ ಅಗಲ ಮಲ್ತಂದು ಬೋಲಿರ ಅವು ತಪ್ಪು ಒಂದು ಸರಿ ಪನ್ಪಿನ ಅವು ಒಂದು ನಮ್ಮಡ ಆತಂದು ಎಲ್ಲ ಪಂಡ್ರಲ್ಲಿ ಇಜ್ಜವು ಅಗಲ ಕಾಲ ತಕ್ಕ ಬದಲೇ ಹೋಗ್ಬೋದು ಅಂತ
ಬೆನ್ನಿದ ಆಯುಧ ಅವು ನಿಜವಾದ ದೀಪಾವಳಿ ಮಲ್ಪೋಡು ಅವು ನವರಾತ್ರಿ ಆಂಡ ಇತ್ತ ಕೆಲವರು ಪೂರ ಹೆಚ್ಚಾದ ಅಂಚಿಂಚ ಆದ ಅಂಚಿಂಚ ಆತನ ಇತ್ತ ಪಂಡ ಬಿಸಿ ಲೈಫು ಹಾಂ ಹಾಂ ನಾನು ಖುಷಿ ಬಂತು ಹಾಂ ಹಾಂ ಅನ್ನ ಅನ್ನ ಓಕೆ ಓಕೆ ಸರಿ. ಇತ್ತ ಪಂಡ ಪಟಾಕಿ ಮ ಉಂದು ಮಲ್ತದ್ದು ಪೂರ ಗೌಜಿ ಮಲ್ಪುನ ಪರ್ಬ ನಮ್ಮ ದೀಪಾವಳಿ.
ಅಂದ್ ಅಂದ್ ದೀಪಾವಳಿ
ಓಕೆ, ನಮ್ಮ ಈ ದೀಪಾವಳಿದ ಬಗ್ಗೆ ಇಂಚಿನೆ ಉಪ್ಪೋಡು ಪಂಡ ಇರ್ನ ಒಂಜಿ ಆಸೆ ಪಂಡು ಉಪ್ಪುಂಡು ಇತ್ತ ನನ್ನ ದುಂಬೋಗು ಇತ್ತ ಇರ್ನ ಕಾಲಘಟ್ಟೋಡು ಇಂಚಿನೆ ಇತ್ತಂಡು ನಮ್ಮ ಎತ್ತೆ ಸ್ಪಂದನ ರೂಪೇಣ ಮಾತ ವೀಕ್ಷಕರಿಲ್ಲ ಇರ್ದಾದ ಪನ್ಪಾರ್ ಒಂಜಿ ದೀಪಾವಳಿ ಪರ್ಬ ಇಂಚಿನೆ ಆವೋಡು ಪಂದು ಉಂಡ.
ಹಾಂ ಅಂದ್ ಆತು ನಮ್ಮ ಪೂರ್ವ ಪದ್ಧತಿ ಪ್ರಕಾರ ನಾವು ಒಂದೇ ಪ್ರಕಾರ ಇಂಚ ದೇಗನಾಗ ನಮ್ಮ ಐಕೊಂಜಿ ಉದಾಹರಣೆ ಮನ್ಪೇನ ಪರ್ಬ ಕೆಲವು ದುಂಬು ನೆನೆ ಮಲ್ತಿರತ್ತೆ ಅವು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು ಸ್ಟಾರ್ಟ್ ಆಯ್ತು ಅವು ತುಂಬ ಅವತ್ತು ತುಂಬ ಸರಿ ಇತ್ತು ಆಂಡಲ್ಲ ಎರಡು ಸಾವಿರದ ಒಂಬತ್ತರ ಒಂಜಿಂದಾಂಡು ಸಂಕ ಕನ್ನೆ ತಿಂಗಳು ಬತ್ತು ಕನ್ನೆ ತಿಂಗಳು ಕೆಲವು ದುಮ್ಮಿನ ಮಲ್ತಾರೆ, ಕೆಲ ಮರ್ದಿನ ಮಲ್ತಾರೆ.
ಹಾಂ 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 ಹ್ಞೂ
ಎಂಕೆಲ್ಲ ತುಂಬದಲ್ಲ ಕೂಡ ಕಂಡೆ ತಿಂಗಳು ಸೈತ್ನಗಳ ಪರ್ಬ ಮಲ್ತಾರೆ.
ಹ್ಞೂ
ಅವು ದೀಪಾವಳಿ ತಿಂಗಳು ತತ್ತು ನಮ್ಮ ಪೂರ್ವಜರ ಆತು ಆತು ಉಸರಲ್ಲ ಲೆಕ್ಕೊಡು ಆ ಒಂದು ತಿಂಗಳು ತತ್ತು ಅದ ಮೊಗಲ ಮಲ್ತಿರ ಇದೇನ ನಮ್ಮ ಸೈತ್ನಗಳ ಪರ್ಬ ಮಲ್ಪ ನಮ್ಮ ಕ್ರಮ ಪ್ರಕಾರ ನಮ್ಮ ದೀಪಾವಳಿಗೆ ತಿಂಗಳಿಗೆ ಆವಡು ಅರ್ಥ ಆಗಿರಿ. ಅವು ಒಂಜಿ ತತ್ತುಕೊಂಡು ಬೊಕ್ಕ ಈ ಸೂರ್ಯೋದಯದ ಗಲ್ಗೆ ಉಂಡತಿ ಅವು ತಿಥಿ ಅವು ಪರ್ಬಲಂಚಿನ ಈ ಸೂಡ ಪೆಟ್ಟು ಸಂಕ್ರಾಂತಿ ಮನ್ಪೇರು ಸೂಡ ಪೆಟ್ಟು ಸಂಕ್ರಾಂತಿ ರಾತ್ರಿ ಪೂಜೆಗೆ ಸೂಡ ಪರ್ಬ ಸ್ಥಿತಿ ಉಂದೆ ಈ ಥರ ನಡ್ತಾನೆ ಬೊಕ್ಕಂಜಾನಿ ಒಗಜಿ ಅನ್ಪೇನ ನಮ್ಮ ಬ ಬಲಿಯಿಂದ ನಮ್ಮ ಗೆತ್ತೊಂದು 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 ಪೇರು ಉಂಟತೆ ಪೋನಾಗ ಮುಲ್ಕಿ ಪೋಣ ಮುಲ್ಕಿ ಸೀಮೆ ಪೋಣ ಸುದೇ ದಾಟ್ರಾಗ ಅಜ್ಜಿಗೆ ಮರ್ದ್ ಅವು ಮರ್ದಿನ ಅಲ್ಲಿ ಮರ್ದಿನ ಪರ್ಬ ಮಲ್ತತ್ತೆ ಮೂಸೇರ ಹತ್ರ ಗೊತ್ತುಂಡೆ ಮೂರ್ತ ಆಯ್ನ ಇಡ್ಬೇಕು ಅದು ಮಲ್ತತ್ತೆ ಈಸೆ ಬಂದಲ್ಲ ಅಗಲ ಒಟ್ಟ ನಮ್ಮಲ್ಲಿ ಹೊಟ್ಟೆಲೆ ಮಲ್ತಲ್ಲ ಅದೇನೋ ಈ ಲೆಕ್ಕ ತಪ್ಪೆ ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು ಇಡ್ಬೇಕು ಏನೋ ಸಮಸ್ಯೆ ದುಂಬುಂಡತೆ ದುಂಬ ಸಮಸ್ಯೆ ಇತ್ತು.
ಖಂಡಿತ ಒಂದೇ ಹಾಂ ಆಯ್ತು ಮರ್ದಿನ ಅಂಚೆ ಮರ್ದಿನ ಅಲ್ಪೇರು ಆಕಲ್ ನಮ್ಮ ಪೂರ ಅನ್ನ ಇತ್ತು
ಈ ಜ ಮುಂದಕ್ಕೆ ನಾವು ಗ್ರಾಮೀಣ ತುಲೆ ದುಂಬು ನಮ್ಮ ಪುಟುಂಡಲ ಬಟ್ಟಡ ಗಾಲಿಗೆ ಏನೋ ನಮ್ಮ ಏನಂತ ಗ್ರಾಮ್ಯ ಅನ್ನೇ ನಮ್ಮ ಕ್ರಮ ಮಲ್ತೋತ್ತ ನಮ್ಮ ಇಟ್ಟಿತ್ತ ಅಂಚ ಅದ ನಂಗೆ ಓಲ ಗೋಡೊಂದತ್ತಿ ನಮ್ಮ ನಮ್ಮ ತನೊಂದು ಮದಿತ ಅದಾಗ ಒಗ್ಗರಿ ಬಣ್ಣ ಪಾತ್ರಕ್ಕೆ ಉಂಡು ಅವು ಅಗಲ ಲೆಕ್ಕ ಸರಿ ಅಗಲ ಮಲ್ಪೇರು ಬೇಗನ್ನಾಗ ಸಾಮಾನ್ಯವಾದ ಉತ್ತರ ಭಾರತ ಆಗಲ್ ಪರ ಬುಲ್ ಉಲ್ಲೇರು ಯಾನು ಏರಂತ ಪನ್ಪುಜಿ ನಮ್ಮ ಉತ್ತರ ಭಾರತತ್ತು ಅಂಚಿದ ಆ ಪದ್ಧತಿ ಮಲ್ಪನ ಚಂದ್ರನ ಪದ್ಧತಿ ಮಲ್ಪನ ಅಗಲೇನ ಮಲ್ತೊಲ್ಲೇರು ಬಣ್ಣಾಗ ನರಕದ ಮೀಪೇರು ಮರ್ದಿನ ಮಲ್ಪುಜಾರ ಅಗಲು ತುಳಸಿ ಪೂಜೆ ಒಂದು ಓಲ ಮಲ್ಪುಜಾರು ಮರ್ದಿನ ಗೋಪೂಜೆ ಹತ್ರ ಗೋಪೂಜೆ ಅಲ್ತೊತ್ತಾರೆ ಇಸೆ ಈತ ಕಾಲ್ಗೆ ಇಸೆ ಮಲ್ತೊಲ್ಲೇರು ಆಗ್ತದೆ ಮರ್ದಿನ ಗೋಪೂಜೆ ಆಡಿದ ಮನೆ ಪಟಾಕಿ ಬಿಡುದು ಗಮ್ಮತ್ತು ಮಲ್ತೊತ್ತಾರೆ ಅಗಲು ತುಳಸಿ ಪೂಜೆ ಮಲ್ಪನು ಉತ್ಪಾದನಾ ದ್ವಾದಶ ತುಳಸಿ ಪೂಜೆ ಆರಂಭ ಮಲ್ಪ ಅಗಲು ಮಲ್ತೋದುತ್ತೆ ಅದೇ ನಾವು ತುಳಸಿಗೆ ಪೂಜೆ ಆಗಲ್ಲ ಎಂಗಲ್ ತಿಮ್ಮಪ್ಪ ಪೂಜೆ ನಂಕಲ ಆ ಒಂದು ಎಡ್ಡೆ ಅವು ಮಲ್ಪ ನಾವು ನಮ್ಮ ದುಂಬದ ಪರಂಪರೆ ಎಡ್ಡೆ ಬೊಕ ಅವು ಆ ಜನಕುಲೆ ಬಣ್ಣ ಬುಣ್ಣ ಅಪ್ಪು ಅಂಚೆ ಮಲ್ತೋಪು ಏನಂತಾರೆ ಎಂಕಲ್ ಮಲ್ಪ ಪಂಡ ನಮ್ಮ ಏರು ನಮ್ಮ ನಮ್ಮ ಏರು ಬಣ್ಣ ಹಾಂ ಅಂತ ಅಂತ ಅಂತ.
ಖಂಡಿತ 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 ಹಾಂ ಹಾಂ ಓಕೆ ಓಕೆ ಅನ್ನ ಅಂಚ ಅಂಚ ಓಕೆ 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 ಅನ್ನ ಅಕಲೆ ಅಕಲೆ ಬಿಡ್ತೀನಿ ಅಕಲೆ ಅಕಲಿಗೆ ಎಂಚ ಆಪುಂಡು ಅಂಚೆ ಮಲ್ತಂಬೋಡು ಓಲ ನಮ್ಮ ಅಂಚನೆ ಮಲ್ಪೋಡು ಇಂಚನೆ ಮಲ್ಪೋಡು ಪಂಡ್ರೆ ಹೆಜ್ಜೆ ನಮ್ಮಡ ಏತು ವಿಷಯ ಆಪುಂಡ ತೆರಿಪಾರೆಗ್ ತೆರಿಯರಿಗೆ ಅವೇ ನಮ್ಮ ಒಂದು ಮಲ್ತಂಪೋಡು. ಅಪ್ಪು ಜತ್ತಂದ್ರೆ ಮಸ್ತ್ ವಿಷಯದ ಬಗ್ಗೆ ಈರು ತೆರಿಪಾಯರು ಅದೇ ಮಸ್ತ್ ಖುಷಿ. ದೀಪಾವಳಿ ಇಂಚನೆ ಆವಡು ಅಂಚನೆ ಆವಡು ಮಸ್ತ್ ಪಂಡ ಆಂಡ ನಮ್ಮ ಅವೇನು ಎಂಚ ಅನುಸರಂತ ಪೋಪ ಅಕಲೆ ಅಕಲೆ ಏನು ಬುರ್ತಿನ ಅದೇ ಮಸ್ತ್ ಖುಷಿ ಅಂಡ್ ನಮ್ಮ ಈ ಕಾರ್ಯಕ್ರಮ ಬತ್ತದ ಮಸ್ತ್ ವಿಷಯವನ್ನು ಪಟ್ಟೊಂಡಾರೆ ಇರೆಗೆ ನಮ್ಮ ಸ್ಪಂದನ ಟಿವಿ ಲೆಕ್ಕೊಡು ಸೊಲ್ಮೇಲೆ. ವೀಕ್ಷಕರೇ, ತೂಂದುಲ್ಲ ಸಿರಿ ತುಪ್ಪೆ ಕಾರ್ಯಕ್ರಮ ಇಂಚನೆ ಕುಡಂಜಿ ವಾರ ಪೊಸತೊಂಜಿ ವಿಷಯದೊಟ್ಟು ಯಾಂಬರ್ಪೆ ರಾಕೇಶ್ ಕಡ್ಪಾಡಿ ಅದ ಮುಟ್ಟಗು ನಮಸ್ಕಾರ.